ಈ ಸುಪಾರಿ ಅಂದ್ರೆ ಏನು?
ಅದನ್ನ ತೆಗೆಸ್
ಅಲ್ಲ, ಏನ್ ಸುಪಾರಿ ಅಂದ್ರೆ ಏನು?
ಹಾಕ್ಸಿದವಿ.
ಮಾತಾಡ್ತಾ ಇರೋದು ನಾನಲ್ಲ, ನಾನಲ್ಲ, ನಾನ್ ಜ್ಞಾನ ಇಟ್ಕೊಂಡು ಮಾತಾಡ್ತಾ ಇದ್ದೀನಿ, ನನಗ್ ಗೊತ್ತಿಲ್ಲ ಸುಪಾರಿ. ನಾನು ಈ ಸಭಾ ಸದಸ್ಯನ ಕೇಳ್ತಾ ಇದ್ದೀನಿ, ನನ್ನ ಹಕ್ಕು ಅದು. ಸುಪಾರಿ ಅಂದ್ರೆ ಏನು ಅಂತ ಕೇಳ್ತಾ ಇದ್ದೀನಿ.
ಮಾನ್ಯ ಅಧ್ಯಕ್ಷರೇ,
ಜ್ಞಾನೇಂದ್ರ ಸಾಹೇಬ್ರಿಗೂ ಕೇಳ್ತೀನಿ, ಚಿನ್ನುವರ್ಗೂ ಕೇಳ್ತೀನಿ, ಸುಪಾರಿ ಅಂದ್ರೆ ಏನು?
ಅಡಿಕೆ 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 ಅಣ್ಣ ಅಡಿಕೆ ಅಡಿಕೆ.
ಸಚಿವರ ಈಗಾಗಲೇ
ಏ, ಕೇಳಿ ಸರ್, ಅದೇನು ಅಂತ. ಯಾವ್ದು ಬಾಂಬೆ ಭಾಷೆ? ಯಾವ
ಸುಪಾರಿ ಸುಪಾರಿ ಅಂದ್ರೆ ಅದು ಒಬ್ಬರನ್ನ ಕೊಲೆ ಮಾಡಿಸೋದಕ್ಕೆ ಕೊಡ್ತಕ್ಕಂತ ಒಂದು ಕಾಂಟ್ರಾಕ್ಟ್ ಅದಕ್ಕೆ ಉಪಯೋಗ ಮಾಡ್ತಾರೆ.
Exactly. ಅದೇ ಸರ್ಕಾರ ಮಾಡಿದೆ.
ಒಂದು ಸರ್ಕಾರಕ್ಕೆ ಒಂದು ಸರ್ಕಾರಕ್ಕೆ
ಅದಕ್ಕೋಸ್ಕರ ಹೇಳಿದೆ, ಸರ್ಕಾರ ಸುಪಾರಿ ಕೊಟ್ಟಿದೆ ಅಂತ ನೇರವಾಗಿ ಹೇಳ್ತಾ ಇದ್ದಾರೆ.
ಅಧ್ಯಕ್ಷರೇ, ಅಧ್ಯಕ್ಷರೇ,
ಸರ್ಕಾರ
ಅಧ್ಯಕ್ಷರೇ, ಈ ಪದ ಪ್ರಯೋಗ ಪದೇ ಪದೇ ತಪ್ಪು ಮಾಡ್ತಾ ಇದ್ದಾರೆ.
ನಿಮಗೆ ಇದನ್ನೆಲ್ಲ ಕೇಳಿದ್ರೆ ನಿಮಗೆಲ್ಲ ಉರ್ಕೊಳ್ಳುತ್ತೆ ಅನ್ನೋದಾದ್ರೆ ನಾನೇನ್ ಸಾಯಿಲ್ಲ ಹೇಳ್ರಿ. ಬೇಡ, ಕೈ ಮುಗಿ ಕೂತ್ಕೊಳ್ಳಿ, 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 ಕೂತ್ಕೊಳ್ಳಿ ದಯವಿಟ್ಟು.
ನೋಡ್ರಿ. ಚನ್ನಬಸಪ್ಪರೇ, ಈ ಕಡೆ ನೋಡಿ.
ಮಾನ್ಯ ಅಧ್ಯಕ್ಷರೇ, ಮಾತು ಮಾತಿಗೆ ಮಧ್ಯೆ ಬರಬಾರ್ದು.
ಅನ್ಪಾರ್ಲಿಮೆಂಟ್ ವರ್ಡ್ ಅಲ್ಲ ಅಂತ ಹೇಳಿ ಹೇಳಿದ್ದಾರೆ. ಅನ್ಪಾರ್ಲಿಮೆಂಟ್ ವರ್ಡ್ ಆದ್ರೆ ತೆಗೆದಾಕ್ಲಿ.
ಯಾವ್ದು
ನೀವು ಪದೇ ಪದೇ ಅದನ್ನ ಹೇಳ್ತಾ ಇದ್ದೀರಿ.
ಅಲ್ಲ,
ಮನೋವಾದ, ಮನುಸ್ಮೃತಿ ನಿಮ್ಮ ಆಚರಣೆ.
ನೋಡಿ, ನೀವು ಆ ವಾಲ್ಮೀಕಿ ನಿಗಮದ ಹಗರಣದಲ್ಲಿ ಇವರು ಆ ಸಮುದಾಯದಿಂದ ಬಂದಿರ್ತಕ್ಕಂಥ ಈ ರೀತಿ ಅಡ್ಡ ತಡೆಯುವಂತ ಕೆಲಸ ಮಾಡ್ತಾ ಇದ್ದಾರೆ.
ನಿಮ್ ಧರ್ಮ ಗ್ರಂಥ ಮನುಸ್ಮೃತಿ. ನಿಮ್ಗೆ ಯಾವ ಮನುಸ್ಮೃತಿನೇ ಬೇಕು ನಿಮ್ಗೆಲ್ಲ. ಹೌದು. ಹೌದು, ಅದಕ್ಕೆ ನಮ್ಗೆ ನೋವಾಗುತ್ತೆ. ನೀವ್ ಯಾಕೆ ಅದನ್ನೇ ಉಪಯೋಗಿಸ್ತೀರಾ?
ಇವ್ರಿಗೆ ಏನಾಗಿದೆ ಗೊತ್ತಿಲ್ಲ.
ಬೇರೆ ಪದ ಉಪಯೋಗಿಸಕ್ಕೆ ನಿಮ್ಗೆ ಏನು ಏ, ಗೌರವ ಉಪಯೋಗಿಸಕ್ ಬರಲ್ಲ.
ಏ ಸುಮ್ಮನೆ.
ಮಾನ್ಯ ಸಭಾಧ್ಯಕ್ಷರೇ, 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 ಏ ಬಬಣ್ಣ, ಏ ಬಬಣ್ಣ, ಒಂದ್ ನಿಮಿಷ ಇರು.
ನರೇಂದ್ರ ಸ್ವಾಮಿ, ಮಾದಿಗ ಅಂತ ಉಪಯೋಗಿಸಿ ನಿಮ್ಮ ಸಂಘಟನೆಗಳೇ ಹೇಳ್ತವೆ. ಯಾಕೆ ಅದನ್ನ ಮಾಡ್ತಾ ಇದ್ದೀರಾ? ಜಾತಿ ಜಾತಿ ಮಧ್ಯೆ ಸಂಘರ್ಷ ಇಟ್ಟಿದ್ರ ಅವ್ರಿಗೆ
ಇಲ್ಲಿ
ಬಬಣ್ಣ.
ಮೀಸಲಾತಿ ಕೊಡ್ತಾ ಇಲ್ಲ.
ಬಬಣ್ಣ, ಒಂದ್ ನಿಮಿಷ ಇರು.
ಯಾರು ಮೀಸಲಾತಿ?
ದಯಮಾಡಿ ನೀವು ಅವರೇ ಮಾದಿಗ ಅಂತ ನಮ್ಮನ್ನ ಕರಿ ಅಂತ ಹೇಳ್ತಾರೆ.
ಯಾರು ಕೊಡ್ತಾ ಇಲ್ಲ ಮೀಸಲಾತಿ?
ಒಂದ್ ಕಡೆ ಸಂಘಟನೆ ಇದಕ್ಕೆ ಏನಾದ್ರು ರೆಮಿಡಿ ಹುಡುಕಿ ಸರ್ಕಾರದಲ್ಲಿ.
ಮೀಸಲಾತಿ ಯಾರು ಕೊಡ್ತಾ ಇಲ್ಲ? ಮೀಸಲಾತಿ ಸಂವಿಧಾನದಲ್ಲೇ ಬಂದಿದೆ.
ಅದನ್ನ ಬಿಟ್ಬಿಟ್ಟು ನೀವು ಇಲ್ಲಿ ದಲಿತ ಅಂತಕ್ಕಂಥದ್ನ ಅದನ್ನ ಎಲ್ಲರೂ
ಆಯ್ತು ಬಿಡು ಬಬಣ್ಣ.
ನೋಡಿ,
ಮಾಡ್ತೀವಿ.
ಬಬಣ್ಣ, ಆಯ್ತು ಬಿಡು ಬಬಣ್ಣ.
ದಯಮಾಡಿ ನೀವು
ಪದ ಪದ ಪ್ರಯೋಗಗಳ ಪದ ಪ್ರಯೋಗಗಳ ಬಗ್ಗೆ ನಿಮ್
ಆಯ್ತು ಬಿಡು.
ಮಾನ್ಯ
ಸದಸ್ಯರಿಗೆ ಹೇಳ್ಕೊಡಿ ಮೊದಲು.
ಸಭಾಧ್ಯಕ್ಷರೇ,
ನಾನೇನಾದ್ರು
ಎಲ್ಲರಿಗಿಂತ ಅವರೇ ಜಾಸ್ತಿ ಮಾತಾಡಿರೋದು.
ಅವ್ರು ಕುತ್ಕೊಂಡಿದ್ದಾರೆ.
ಎಲ್ಲರಿಗಿಂತ ನೀವು ಜಾಸ್ತಿ.
ಈಗ ಅವ್ರು ತಾವ್ ಮಾತಾಡ್ರಿ.
ನಾನು ಅದಕ್ಕೆ ಹೇಳಿದೆ, ಯಾವ ಮೂರು ತನಿಖಾ ಸಂಸ್ಥೆಗಳು
ಹಾ, ಮಾತಾಡ್ರಿ ಮಾತಾಡ್ರಿ.
ಯಾವ ಮೂರು ತನಿಖಾ ಸಂಸ್ಥೆಗಳು ತನಿಖೆಯನ್ನು ನಡೆಸ್ತಾ ಇದೆ, ಆ ತನಿಖೆಗೆ ಅಡ್ಡ ಬರುವಂತ ಸಂಗತಿಗಳನ್ನ ನಾನು ಮಾತಾಡ್ತಾ ಇಲ್ಲ.
ಏ ಚನ್ನೋಣ, ಒಂದ್ ನಿಮಿಷ ಇರು, ಒಂದ್ ನಿಮಿಷ ಚನ್ನೋರೆ, ಒಂದ್ ನಿಮಿಷ.
ಏನ್ ಸರ್ ಅಧ್ಯಕ್ಷರೇ?
ಸಭಾಧ್ಯಕ್ಷರೇ, ಈ ಸುಪಾರಿ ಅಂದ್ರೆ ಏನು?
ಅದನ್ನ ತೆಗೆಸ್
ಅಲ್ಲ, ಏನ್ ಸುಪಾರಿ ಅಂದ್ರೆ ಏನು?
ಹಾಕ್ಸಿದವಿ.
ನಂಗ್ ಅರ್ಥ ಆಗಿಲ್ಲ, ಏನ್ ಸುಪಾರಿ ಅಂದ್ರೆ ಏನು?
ಅವ್ರು ಎಕ್ಸ್ಪ್ಲೈನ್ ಮಾಡ್ತಾರೆ. ಎರಡೇ ನಿಮಿಷ ಅದಕ್ಕೆ ಬರ್ತಾರೆ ಅವ್ರು.
ಹೇಳ್ತೀನಿ ನಾನು ಆಮೇಲೆ.
ಇನ್ನು ಸ್ಟಾರ್ಟ್ ಮಾಡಿದಷ್ಟೇ, ಅದು ಏನು ಅಂತ ಹೇಳ್ತಾರೆ.
ನಾನೇ ನಿಮ್ಮ ಹತ್ರ ಬಂದೆ.
ಎರಡೇ ನಿಮಿಷ ಬರ್ತಾರೆ, ತಡ್ಕೊಳ್ಳಿ.
ಇದು ಪಾರ್ಲಿಮೆಂಟರಿ ಇದು ಏ, ನಾನ್ ಕೇಳ್ತಾ ಇರೋದು
ನೀವೇನ್ ಕೇಳ್ತಾ ಇದ್ದೀರಿ ಅದನ್ನು ಉತ್ತರ ಕೊಡ್ಲಿಕ್ಕೆ ನಿಂತಿದ್ದಾರೆ, ಹೇಳ್ತಾರೆ. ಎರಡು ನಿಮಿಷ. ಎರಡು ನಿಮಿಷ
ತೆಗೆದು ಹಾಕ್ಸಿದವಿ.
is it a parliament ಸುಪಾರಿ ಅಂದ್ರೆ ಏನು?
ಸನ್ಮಾನ್ಯ ಮುಖ್ಯಮಂತ್ರಿಗಳು ಉತ್ತರ ಕೊಡ್ತಾರೆ ಈಗ.
ಅದಕ್ಕೆ ಡೆಫಿನಿಷನ್ ಕೊಡ್ಬೇಕು ಫಸ್ಟ್.
ಕೊಡ್ತಾರ್ರಿ.
What is ಸುಪಾರಿ?
ನಿಂತಿದ್ದಾರೆ.
ನಾನು ಅಲ್ಲಿ ಕೇಳ್ತಾ ಇದ್ದೀನಿ, ಕುತ್ಕೊಳ್ಳಪ್ಪ.
ಇನ್ನು ನಿಂತಿದ್ದಾರೆ.
ನಾನು ಅಲ್ಲಿ ಕೇಳ್ತಾ ಇದ್ದೀನಿ, ಕುತ್ಕೊಳ್ಳಪ್ಪ.
ನೀ ತಡ್ಕೊಳ್ಳ, ನೀನ್ ಸ್ವಲ್ಪ ತಡ್ಕೋ. ಎರಡೇ ನಿಮಿಷ.
ಮಂತ್ರಿ ಮಾತಾಡ್ತಾರೆ.
ಎರಡೇ ನಿಮಿಷ ಪಾಯಿಂಟ್ ಬರ್ತಾರೆ.
ನಾನು ಅವ್ರ ನಾನು ಅವ್ರ ಹತ್ರ ಕೇಳ್ಬಿಟ್ಟು ಕೇಳ್ತಾ ಇದ್ದೀನಿ,
ಮಂತ್ರಿ ಮಾತಾಡ್ತಾರೆ.
ಅದನ್ನ ಕೇಳಿ.
ಕುತ್ಕೋ ಸುಮ್ನೆ.
ಕಷ್ಟ ಆಗೋದೇನು?
ಸಭಾಧ್ಯಕ್ಷರೇ,
ಅಲ್ಲ ರೀ, ಸುಪಾರಿ
ನಿಮ್ಗೆ ಯಾಕೆ ಕಷ್ಟ ಆಗೋದು?
ಸುಪಾರಿ ಅಂದ್ರೆ ಏನು
ಅವ್ರು ಏನ್ ಹೇಳ್ತಾರೆ
ಅನ್ನೋ ಶಬ್ದ ಅನ್ಪಾರ್ಲಿಮೆಂಟ್ರಿನ ಅದು?
ಫಸ್ಟ್ ಅದು ಹೇಳ್ಬೇಕು ಸಭಾಧ್ಯಕ್ಷರ.
ಎರಡು ನಿಮಿಷ ಕೂತ್ರೆ ಸಾಕು, ಪೂರ್ತಿ ಹೇಳ್ತಾರೆ.
ಇದಾದ್ಮೇಲೆ ಇದಾದ್ಮೇಲೆ ಕೇಳಿಸ್ಕೊಳ್ಳಿ.
ಸುಪಾರಿ ಕೊಡೋದು ಅನ್ನುವಂತ ಶಬ್ದ
ಹೇಳಿದವಿ ಹೇಳಿದವಿ ತಾವು
ಈಗ ನಮ್ಮ ಚನ್ನು ಅವರು
ಅನ್ಪಾರ್ಲಿಮೆಂಟರಿ ಹೇಗಾಗುತ್ತೆ?
ಕುತ್ಕೊಳ್ರಿ.
ಸುಪಾರಿ ಅಂತ
ಇವರು
ಅವ್ರ ಎರಡು ನಿಮಿಷ
ಹೇಳಿದ್ರು.
ಸುಮ್ಮನೆ ಮನ್ಸಿಗೆ ಬಂದು ಮಾತಾಡ್ತಾ ಇದ್ದಾರೆ.
ಮುಗಿಸಿ ತಾವು ಸನ್ಮಾನ್ಯ
ಯಾರ್ ಮನ್
ಒಟ್ಟು ಈ ಚರ್ಚೆ
ಮುಖ್ಯಮಂತ್ರಿಗಳು ಉತ್ತರ ಕೊಡ್ತಾರ.
ಯಾರ್ ಮನ್ಸಿಗೆ ಬಂದ್ ಮಾತಾಡ್ತಾರೆ?
ಮುಂದೋಗ್ಬಾರ್ದು ಅಂತ, ಈ ಚರ್ಚೆ ಮುಂದೆ ಹೋಗ್ಬಾರ್ದು ಅಂತ ಹೇಳಿ ವ್ಯವಸ್ಥಿತವಾದಂತ ತಂತ್ರ ಇದು.
ರೇ ಅರಗ ಜ್ಞಾನೇಂದ್ರ ಅವರೇ, ನೀವು ಮನ್ಸಿಗೆ ಬಂದಂಗ್ ಮಾತಾಡ್ತಾರ, ನಾನಲ್ಲ ನಾನಲ್ಲ ನಾನ್ ಜ್ಞಾನ ಇಟ್ಕೊಂಡು ಮಾತಾಡ್ತಾ ಇದ್ದೀನಿ, ನನಗ್ ಗೊತ್ತಿಲ್ಲ ಸುಪಾರಿ.
ಕುತ್ಕೊಳ್ರಿ. ಸದಸ್ಯರು ತಾವು ತಾವು ಎರಡು ನಿಮಿಷದಲ್ಲಿ ಮುಗಿಸ್ರಿ ಮುಗಿಸ್ರಿ ಮುಗಿಸ್ರಿ.
ನಾನು ಈ ಸಭಾ ಸದಸ್ಯನ ಕೇಳ್ತಾ ಇದ್ದೀನಿ, ನನ್ನ ಹಕ್ಕು ಅದು. ಸುಪಾರಿ ಅಂದ್ರೆ ಏನು ಅಂತ ಕೇಳ್ತಾ ಇದ್ದೀನಿ ಅಷ್ಟೇನೆ.
ಮಾನ್ಯ ಅಧ್ಯಕ್ಷರೇ,
ಏನ್ ಇದ್ರಲ್ಲಿ ಏನು ಇದ್ರಲ್ಲಿ ಏನು ಇದು ತಪ್ಪೇನೈತೆ ಇದ್ರಲ್ಲಿ?
ಮಾನ್ಯ ಅಧ್ಯಕ್ಷರೇ,
ನೋಡಿ, ಪದೇ ಪದೇ ಇದನ್ನ ಈ ರೀತಿ ಡಿಸ್ಟರ್ಬ್
Is it parliamentary word?
ಸುರೇಶ್ ಅವರ
ಮಾಡಿ
Is it is it
parliamentary word ಬಿಟ್ಟು ಬೇರೆ
ಅವ್ರ
parliamentary word?
ಪದ ಇಲ್ಲ.
ಚರ್ಚೆಗೆ ಅಡ್ಡ ಹಾಕುವಂತ ಒಂದು ತಂತ್ರ ಅಷ್ಟೇ, ಬೇರೆ ಏನಿಲ್ಲ.
ಸುಪಾರಿ ಅಂದ್ರೆ ಏನು? ಏನ್ ನನಗೆ ಯಾಕೆ ಜ್ಞಾನ ಇಲ್ಲ? ಇನ್ನ ನಿಮ್ಗಿಲ್ಲ ಅಷ್ಟೇನೆ.
ಮಾನ್ಯ ಸಚಿವರೇ, ಅದ ಅದ್ರ ಬಗ್ಗೆ ಈಗಾಗಲೇ ತೀರ್ಪು
ಏ ಅಣ್ಣ,
ಯಾರು?
ಕೊಟ್ಟಾಗಿದೆ,
ಏ ಸುರೇಶ್, ಆಮೇಲೆ ಮಾತಾಡ್ತೀನಿ ನಿಮ್ಮ
ನಾನು ಅದಕ್ಕೆ ಕೇಳ್ತಾ ಇರೋದು.
ಕೇಳ್ರಿ.
ಹತ್ರ.
ನಾನು ಅದಕ್ಕೆ ಸರ್, ನಾನು ನಾನು ನಾನು
ಏಕವಚನದಲ್ಲಿ ಮಾತಾಡ್ಬೇಡ್ರಿ ದೊಡ್ಡವರು.
ನಿಮ್ ಪಾರ್ಟಿಗೆ ಅದು
ಮಾತಾಡೋದು, ಯಾರು ಮಾತಾಡಿದ್ದು?
ಸರ್
ಹೊಸ್ತಲ್ಲಪ್ಪ, ಯಾಕೆ ತಲೆ ಕೆಡಿಸ್ಕೊಂತೀಯ?
ಅಲ್ಲ, ವಯಸ್ಸಿಗಾದ್ರೂ ಗೌರವ ಕೊಡ್ರಿ.
ಸ್ವಲ್ಪ ಅವ್ರು ಮುಗಿಸ್ಬಿಡ್ತಾರ.
ರೇ, ಎಲ್ಲೆಲ್ಲ ಹೋಗ್ಬೇಡಿ. ನಾನು ಅತ್ಯಂತ ಗೌರವಯುತವಾಗಿ ಕೇಳ್ತಾ ಇದ್ದೀನಿ.
ಅಲ್ಲ, ಅವ್ರು ವಯಸ್ಸಿನಲ್ಲಿ ದೊಡ್ಡವರು, ಹಿರಿಯರು, ಅವ್ರಿಗೆಲ್ಲ ಹಿಂಗ್ ಮಾತಾಡ್ಬೇಡ್ರಿ.
ಒಂದ್ ನಿಮಿಷ ಬೆಲ್ಲ ಸಾಹೇಬ್ರೆ, ನೀವು ಸುಮ್ನೆ ನೀವೆಲ್ಲ ಡೈವರ್ಷನ್ ಕೊಡ್ಬೇಡಿ.
ಮೊನ್ನೆ ಅಧ್ಯಕ್ಷರೇ,
ನಾನು ಅತ್ಯಂತ ಗೌರವಯುತವಾಗಿ ಗೌರವಯುತವಾಗಿ, ನೀವು ಸುಮ್ನೆ ಅಡ್ಡ ಬರಬೇಡಿ.
ಡೈವರ್ಷನ್ ಅಲ್ಲ, ನೀವು ಮಾತಾಡಿರೋದು ಹೇಳ್ತೇವೆ. ಅಲ್ಲಲ್ಲ, ಅವ್ರಿಗೆ
ಸರ್ಕಾರ
ಗೌರವಯುತವಾಗಿ ಕೇಳ್ತಾ ಇದ್ದೀನಿ.
ಯಾರಿಗೆ ಹಿರಿಯರಿಗೆ ಹೆಂಗ್ ಮಾತಾಡ್ಬೇಕು ಹಂಗ್ ಮಾತಾಡ್ಬೇಕು.
ಅರಗ
ಸರ್ಕಾರ
ಕೂತ್ಕೊಳ್ರಿ, ಸುಮ್ಮನೆ ಎಲ್ಲದಕ್ಕೂ
ಜ್ಞಾನೇಂದ್ರ ಸಾಹೇಬ್ರಿಗೂ ಕೇಳ್ತೀನಿ,
ಸರ್ಕಾರ
ಹೇಳ್ಬೇಡ್ರಿ.
ಚಿನ್ನುವರ್ಗೂ ಕೇಳ್ತೀನಿ, ಸುಪಾರಿ ಅಂದ್ರೆ ಏನು?
ಅಡಿಕೆ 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 ಅಣ್ಣ, ಅಡಿಕೆ
ತೆಗೆದು ಹಾಕಿದಾವಿ ಅದು ಆ ಶಬ್ದ. ಮಾನ್ಯ ಸಚಿವ್ರ, ಈಗಾಗಲೇ ಆ ಶಬ್ದವನ್ನ ತೆಗೆದು ಹಾಕಿದಂತ
ಸುಪಾರಿ ಅಂದ್ರೆ ಏನು?
ಅಡಿಕೆ.
ಹೇಳಿದವಿ.
ನಾನೇ ಬಂದು ಹೇಳ್ತೀನಿ, ಕೂತ್ಕೋ ನಿಮಿಷ.
ಏ ಕೇಳಿ ಸರ್, ಅದೇನು ಅಂತ.
ಸುಪಾರಿ ಶಬ್ದವನ್ನ ತೆಗೆದು
ಇಲ್ಲ, ಒಂದ್ ನಿಮಿಷ.
ಯಾವ್ದು ಬಾಂಬೆ ಭಾಷೆ?
ಹಾಕಿದವಿ
ಯಾವ್ದು ಟಪ
ನಾನೇ ಬಂದು ಹೇಳ್ತೀನಿ, ಕೂತ್ಕೊಳ್ಳೋಣ.
ಕಡತದಿಂದ. ದಯಮಾಡಿ ಕುತ್ಕೊಳ್ರಿ.
ಯಾವ್ದು ಬಾಂಬೆ ಭಾಷೆ ಇದು? ಯಾವ್ದು? What is this?
ಇಲ್ಲ
ನಾನೇ ಬಂದು ಹೇಳ್ತೀನಿ,
ಕಡತದಿಂದ ತೆಗೆದು
ಏನ್ ನಡೀತಾ ಇದೆ
ಕೂತ್ಕೊಳ್ಳಿ.
ಹಾಕಲಾಗಿದೆ,
ಹೌಸಲ್ಲಿ?
ಒಂದ್ ನಿಮಿಷ, ಏನಿಲ್ಲ.
ಕುತ್ಕೊಳ್ರಿ.
ಏನ್
ತಾವ್
ಸುಪಾರಿ ಬಗ್ಗೆ
ನಡೀತಾ ಇದೆ ಹೌಸಲ್ಲಿ?
ಎರಡು ನಿಮಿಷದಲ್ಲಿ ಮಾತಾಡಿ ಮುಖ್ಯಮಂತ್ರಿಗಳು
ಈ ಒಂದ್ ನಿಮಿಷ.
ಏನ್ ನಡೀತಾ ಇದೆ ಹೌಸಲ್ಲಿ?
ಉತ್ತರ ಕೊಡ್ತಾರೆ, ಕುತ್ಕೊಳ್ರಿ.
ಇಲ್ಲ, ಇದಕ್ಕೂ ಕ್ಲಾರಿಫಿಕೇಶನ್
ಏನ್
ನೀವಿಬ್ರು ಕುತ್ಕೊಳ್ರಿ.
ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ಮೊನ್ನೆ ಅಧ್ಯಕ್ಷರೇ,
ಏನೆಲ್ಲ ಇದು ನಾನ್ಸೆನ್ಸ್ ಇದು?
ಸಭಾ ಅಧ್ಯಕ್ಷರೇ, ಇಲ್ಲ ಇಲ್ಲ, ಒಂದ್
ಏನ್ ಬೇಕಾ ಹೇಳ್ಬೋದಾ?
ನಿಮ್ಗೆ ಗೊತ್ತಿಲ್ಲಲ್ಲ,
ನಿಮಿಷ.
ಏನ್ ಸುಪಾರಿ? ಆಮೇಲೆ ಸಾರಿ ಕೇಳೋದು.
ಅಡಿಕೆ
ಸುಪಾರಿ ಸಪಾರಿ. ಏ ಸತೀಶಣ್ಣ, ಏನ್ ಸುಪಾರಿ ಅಂದ್ರೆ ಏನು?
ನಾನೇ ನಾನೇ ಹೇಳ್ತೀನಿ,
ಸುರೇಶ್ ಅಣ್ಣ, ಒಂದ್ ನಿಮಿಷ.
ತಾವಿಬ್ರು
ಅಡಿಕೆ ಅಡಿಕೆ ಅಂದ್ರೆ ಏನು?
ಇಲ್ಲ
ಕುತ್ಕೊಳ್ರಿ, ಮುಗಿಸ್ಬಿಡೋಣ ಈಗ ಅದನ್ನ.
ಅಡಿಕೆ ಅಂತ ಯಾಕೆ ಹೇಳ್ತಾರೆ?
ಎರಡು ನಿಮಿಷ
ಎ- ಎಲಡಿಕೆ
ನಾನೇ ಹೇಳ್ತೀನಿ.
ಮಾತಾಡಿದ ತಕ್ಷಣ
ವೀಳ್ಯ ವೀಳ್ಯ ಕೊಡೋದು ಅಂತ.
ಈ ಆತ್ಮಹತ್ಯೆ ಪ್ರಕರಣ ಸುಪಾರಿ ಅಂತ ಹೇಳಿದ್ರೆ ಇವರು, ಮತ್ತೆ ಸಂತೋಷ್ ಪಾಟೀಲ್ ಅವರ ಆತ್ಮಹತ್ಯೆ ಪ್ರಕರಣ ಏನು?
ಸರ್ ಹೇಳಿದವ್ ಹೇಳಿದವ್ರಿ ಅದನ್ನ ತೆಗೆದ ಆಯ್ತು, ಕುತ್ಕೊಳ್ರಿ.
ಅದನ್ನು ಸುಪಾರಿ ಕೊಟ್ಟಿದ್ರ ನೀವು?
ಏ ಈ ಮನುಷ್ಯ ಎಲ್ಲಿ ಸಂಬಂಧ ಇಲ್ಲ.
What is this? ಈಗ ಇಲ್ಲ ಅಧ್ಯಕ್ಷರ, ಸ್ಪಷ್ಟೀಕರಣ ಕೊಡ್ಲಿ ಅವರು.
ಅಲ್ಲಲ್ಲ, ಎಲ್ಲಿ ಹೋಗ್ತದೋ ಗಾಡಿಗೆ.
ಆ ಈ ಆತ್ಮಹತ್ಯೆ ಪ್ರಕರಣಕ್ಕೆ ಆ ಆತ್ಮಹತ್ಯೆ ಪ್ರಕರಣಕ್ಕೆ ಎರಡು ಸುಪಾರಿನಾ?
ಆಯ್ತು, ಮುಗಿದು ಮುಗಿದಿದೆ ಅಧ್ಯಕ್ಷರೇ.
ಅವಾಗೇನದು ಏನು ಅದ್- ಇದಕ್ಕೆ ಏನಾದ್ರೂ ಮಾತಿಗೆ ಗೌರವ ಇದೆಯಾ ಇಲ್ಲ?
ಈಗ ಸುಪಾರಿ ಅಂದ್ರೆ ಸರ್ ಸರ್ ತಾವು ಮಾತಾಡಿ
ಅಧ್ಯಕ್ಷರೇ, ಅಧ್ಯಕ್ಷ,
ಏ ಸತೀಶಣ್ಣ,
ಎರಡು ನಿಮಿಷ ಲಾ ಮಿನಿಸ್ಟರ್
ಈಗ
ಆ, ಈ ಆತ್ಮಹತ್ಯೆ ಶಿವಮೊಗ್ಗ ಆತ್ಮಹತ್ಯೆ ಪ್ರಕರಣ ಸುಪಾರಿ ಅಂದ್ರೆ ಸಂತೋಷ್ ಪಾಟೀಲ್ ಅವರ ಪ್ರಕರಣ ಏನು?
ಮಾತಾಡ್ತಾ ಇದ್ದಾರೆ. ತಾವು ಕೂತ್ಕೊಳ್ರಿ, ಲಾ ಮಿನಿಸ್ಟರ್ ಮಾತಾಡ್ತಾರೆ. ತಾವ್ ತಾವು ಕುತ್ಕೊಳ್ಳಿ ಸರ್.
ಏನು ಹೇಳಿ ದಯವಿಟ್ಟು ಬೆಳಕು.
ಮಾನ್ಯ ಸಚಿವರ, ತಾವು ಕುತ್ಕೊಳ್ರಿ.
ಅಧ್ಯಕ್ಷರೇ ಅಧ್ಯಕ್ಷರೇ ಅಧ್ಯಕ್ಷರೇ, ಈ ಸುಪಾರಿ ವಿಷಯ, ಸುಪಾರಿ ಶಬ್ದದ ಬಗ್ಗೆ ಅದು ಪಾರ್ಲಿಮೆಂಟರಿ ಶಬ್ದ ಹೌದು ಅಲ್ಲೋ?
ಲಾ ಮಿನಿಸ್ಟರ್ ಎತ್ತಿರ್ತಾರ, ತಾವು ಕುತ್ಕೊಳ್ರಿ.
ಒಂದ್ ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಎಲೆ ಅಡಿಕೆ ಹೆಂಗ್ ಕೊಟ್ರು
ಸುಪಾರಿ ಸುಪಾರಿ ಅಂದ್ರೆ ಅದು ಒಬ್ಬರನ್ನ ಕೊಲೆ ಮಾಡಿಸೋದಕ್ಕೆ ಕೊಡ್ತಕ್ಕಂತ ಒಂದು ಕಾಂಟ್ರಾಕ್ಟ್ ಅದಕ್ಕೆ ಉಪಯೋಗ ಮಾಡ್ತಾರೆ.
Exactly. ಅದೇ ಸರ್ಕಾರ ಮಾಡಿದೆ ಅಂತ ನಾನು ಹೇಳ್ತಾ ಇದ್ದೀನಿ.
ಒಂದು ಸರ್ಕಾರಕ್ಕೆ ಒಂದು ಸರ್ಕಾರಕ್ಕೆ ಆ ರೀತಿ ಶಬ್ದ ಪ್ರಯೋಗ ಮಾಡೋದು ಗೌರವಯುತ ಅಲ್ಲ, ಅದು ಪಾರ್ಲಿಮೆಂಟ್ರಿನೂ ಅಲ್ಲ. ಈ ರೀತಿ ಆ ಶಬ್ದ ಉಪಯೋಗ ಮಾಡಿದ್ದನ್ನ ತಾವು
ಗೊತ್ತಿದೆ ನಂಗೆ ಹೇಗ್ ಮಾತಾಡ್ಬೇಕು ಅಂತ.
ಅಂತ ತಮ್ಮಲ್ಲಿ ಅರಿಕೆ ಮಾಡಿ
ತೆಗೆದು ಹಾಕ್ಸಿದ್ರು.
ದೊಡ್ಡವ್ರು ನಿಂತಿದ್ದಾರೆ.
ಇನ್ಸ್ಟ್ರಕ್ಷನ್ ಕೊಟ್ಬಿಡಿ.
ಇಲ್ಲ, ಕೊಟ್ಟಿದ್ದೇವೆ.
ದೊಡ್ಡವ್ರು ನಿಂತಿದ್ದಾರೆ.
ಕೊಟ್ಟಿದ್ದೇವೆ ಕೊಟ್ಟಿದ್ದೇವೆ.
ಮಾನ್ಯ ಸಭಾಧ್ಯಕ್ಷರೇ, ಈಗ ಅರ್ಥ ಆಯ್ತು ಅವ್ರು ಹೇಳಿದ್ದು, ದಯವಿಟ್ಟು ತೆಗ್ದಾಕಿ ಅದನ್ನ.
ಮಾನ್ಯ ಅಧ್ಯಕ್ಷರೇ, ನಾನು ಸನ್ಮಾನ್ಯ ಪಾಟೀಲ್ ಅವರು ಹೇಳಿದ್ದನ್ನ ಮಾತನ್ನ ಕೇಳಿಸ್ಕೊಂಡಿದ್ದೇನೆ.
ಮುಗಿಸ್ರಿ.
ಯಾರು ಮಂತ್ರಿ ನಾಗೇಂದ್ರ ಇದ್ದಾರೆ, ಸರ್ಕಾರದ ಒಂದು ಅವಿಭಾಜ್ಯ ಅಂಗ ಹೌದೋ ಅಲ್ವೋ? ಅವ್ರು ಹೇಳಿರುವಂತ ಸಂಗತಿ ಕಾರಣಕ್ಕೋಸ್ಕರ ತಾನೇ ನಡೆದಿರುವಂತ ಒಂದು ಆತ್ಮಹತ್ಯೆ ಹಗರಣ, ಅದಕ್ಕೋಸ್ಕರ ಹೇಳಿದೆ ಸರ್ಕಾರ ಸುಪಾರಿ ಕೊಟ್ಟಿದೆ ಅಂತ ನೇರವಾಗಿ ಹೇಳ್ತಾ ಇದ್ದಾನೆ.
ಅಧ್ಯಕ್ಷರೇ,
ಅಧ್ಯಕ್ಷರೇ, ಈ ಪದ ಪ್ರಯೋಗ ಪದೇ ಪದೇ ತಪ್ಪು ಮಾಡ್ತಾ ಇದ್ದಾರೆ.
ನಿಮಗೆ
ಈಗ
ನಿಮಗೆ ಖುಷಿ
ಮಾತಾಡ್ತಾರೆ ಅಂದ್ರೆ ಮಾತಾಡಕ್ ಬಿಡಬೇಡಿ.
ಸರಿಯಾದ ಕ್ರಮ ಅಲ್ಲ.
ಮಾನ್ಯ ಅಧ್ಯಕ್ಷರೇ,
ಸುಪಾರಿ ಕೊಟ್ಟಿದ್ದಾರೆ.
ಎರಡನೇದು ಎರಡನೇ ಸಂಗತಿ ಹೇಳ್ತೀನಿ ಕೇಳಿ.
ನಾವೇನಾದ್ರೂ ಹೇಳ್ಬಿಟ್ರೆ ನೀವು ಸಂತೋಷದ ಆತ್ಮಹತ್ಯೆ ಆದಾಗ ಸುಪಾರಿ ಕೊಟ್ಟಿದ್ರು ಅಂತ ಹೇಳ್ತಾರ?
ಎರಡನೇ ಸಂಗತಿನ ಹೇಳ್ತೀನಿ ಕೇಳಿ.
ದಿನ ಮೂರೊತ್ತು ಬರೀ ಇದನ್ನೇ ಮಾತಾಡಿ ಮಾತಾಡಿ.
ಎರಡನೇ ಸಂಗತಿ ನಾನು ಹೇಳ್ತೀನಿ ಕೇಳಿ.
ಅದನ್ನ ಅವ್ರು ಹೇಳ್ತಾರೆ, ನೀವು ಹೇಳಿದ್ದು
ಎರಡನೇ ಸಂಗತಿ ಅಂತ ಹೇಳಿದ್ರೆ
ನೀವು ಹೇಳಿದ್ದು ಸರಿಯಲ್ಲ.
ನಾವಿದನ್ನ ದಲಿತ ವಿರೋಧಿ ಸರ್ಕಾರ ಅಂತ ಹೇಳಿದ್ರೆ ನಿಮಗೆ ನೋವಾಗ್ಬಿಡುತ್ತೆ.
ನೀವು ಹೇಳಿದ್ದು ಸರಿಯಲ್ಲ.
ಪರಿಶಿಷ್ಟ ಪಂಗಡದ ವಿರೋಧಿ ಸರ್ಕಾರ
ಅವ್ರ ಮಾತಾಡಕ್ಕೆ ಅವ್ರು ಮಾತಾಡಕ್ಕೆ ಅವಕಾಶ ಕೊಡ್ಬೇಡಿ.
ತೀರ್ಪನ್ನು ಕೊಡ್ತಾರೆ ಅದನ್ನ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಅವ್ರು ಹೇಳಿದ ಕೂಡಲೇ ಕಡತದಿಂದ ತೆಗೆಯೋದು ಅದು ಇದು ಅಲ್ಲ.
ಭ್ರಷ್ಟಾಚಾರ
ಅವರು ಬಾಯಿ
ಈ ಸದನದಲ್ಲಿ ನೂರಾರು ಬಾರಿ ಈ ಶಬ್ದಗಳು ಉಪಯೋಗ ಆಗಿದೆ.
ನಾವೇನು ಮಾತಾಡೋದು
ನಾವೆಲ್ಲ ಕೂತಿದ್ದೀವಿ ಸದನದಲ್ಲಿ. ಆಗಿದಾವ್ ತೆಗೆದು ನೋಡಿ ಹಿಂದಿನ ದಾಖಲಾತಿ. ನೀವು ಹೇಳಿದ ಕೂಡಲೇ ಅವ್ರು ಹೇಳಿದ ತಕ್ಷಣ ಸರ್ಕಾರಕ್ಕೆ ಆಗಲ್ಲ ಅಂತ ಕೂಡಲೇ ಆ ಶಬ್ದಗಳನ್ನ ತೆಗೆದುಹಾಕೋದಲ್ಲ.
ಈಗ ಅಧ್ಯಕ್ಷರೇ, ಸಾಹೇಬ್ರೆ,
ಆ ಸರಿಯಾದ ಹೌದ್ರಿ? ಇಲ್ಲಿ ದಾಖಲಾಗಿದ್ದಾವೆ ಆ ಶಬ್ದಗಳು.
ಮಂತ್ರಿ
ಚರ್ಚೆ ಮಾಡ್ತಾ ಇದ್ರಲ್ಲ.
ಇಲ್ಲಿ ದಾಖಲೆ ಶಬ್ದಗಳು ನೀವು ಕೂಡ ಈ ಅನೇಕ ಸರಿ ಬಳಕೆ ಬಳಕೆ ಆಗಿದೆ.
ಇದೊಂದು ವಿಚಾರಣೆ
ಹೇಳುವಂತ ರೀತಿ
ಅಧ್ಯಕ್ಷರೇ, ಅದಕ್ಕೆ ನಿಮ್ಮ ಮನಸ್ಸಿಗೆ ಹೇಳಾಗಿದೆಯಲ್ಲ.
ಇದು ಹಗರಣಗಳ ಸರ್ಕಾರ ಅಂತ ಹೇಳಿದ್ರೆ ತಪ್ಪಾಗತ್ತೆ, ನಿಮಗೆ ನೋವಾಗತ್ತೆ. ನಾನೇನ್ ಮಾಡ್ಲಿ?
ಅಧ್ಯಕ್ಷರೇ,
ಇದು ಲಂಚಗೆಟ್ಟ ಸರ್ಕಾರ ಅಂತ ಹೇಳಿದ್ರೆ ನಿಮಗೆ ಬೇಸರ ಆಗ್ಬಿಡುತ್ತೆ.
ಕೂಡ್ಸಿ ಅವರಿಗೆ. ಯಾಕೆ ಆ ಪೀಠಕ್ಕೆ ಅಗೌರವ ತರೋದು?
ಯಾಕೆ ಈ ಪದ ಪ್ರಯೋಗ?
ಕೆಲಸ ಒಬ್ಬ ಸದಸ್ಯರು
ನೋವಿನಿಂದ ನಾನು ಈ ಪದ ಪ್ರಯೋಗ ಮಾಡ್ತಾ ಇದ್ದೇನೆ.
ಮಾತಾಡ್ತಾ ಇದ್ದೀನಿ.
ಸರ್ಕಾರದ ಮೇಲೆ ಆಪಾದನೆ ಮಾಡ್ಲಿಕ್ಕೆ ಆಗ್ತದ?
ನಾನು ನೋವಿನಿಂದ ಈ ಪದ ಪ್ರಯೋಗಗಳನ್ನ ಮಾಡ್ತಾ ಇದ್ದೇನೆ.
ಅವರು ಪ್ರೊಡ್ಯೂಸ್ ಮಾಡ್ಲಿ, ರೆಕಾರ್ಡ್ ಪ್ರೊಡ್ಯೂಸ್ ಮಾಡ್ಲಿ, ಸರ್ಕಾರ ಕೊಟ್ಟಿದ್ದಾರೆ ಅಂತ ಬಿಟ್ರೆ.
ಸಚಿವರ
ಅತ್ಯಂತ ಬಡ ಕುಟುಂಬದಲ್ಲಿರುವಂತ ಒಂದು ಕುಟುಂಬದ ಬಗ್ಗೆ ಯಾರಾದ್ರೂ ಚರ್ಚೆ ಮಾಡ್ತಾರಂತ ನೋಡಿದ್ರೆ ಒಬ್ರು ಚರ್ಚೆ ಮಾಡ್ಲಿಲ್ಲ, ಒಬ್ರು ಚರ್ಚೆ ಮಾಡ್ಲಿಲ್ಲ.
ಆಯ್ತ್ರಿ, ಅದು ತನಿಖೆ ನಡೆದಿದೆ. ಅದ್ರ ಅಲ್ಲಲ್ಲ, ಅದ್ರ ಬಗ್ಗೆನೇ ಮಾತಾಡಿದಾರಲ್ಲ, ಅದ್ರ ಬಗ್ಗೆನೇ ಮಾತಾಡಿದಾರೆ.
ಅದಕ್ಕೆ ನಾನು ಹೇಳ್ತಾ ಇದ್ದೇನೆ, ಆ ಕುಟುಂಬ ವರ್ಗಕ್ಕೆ ನ್ಯಾಯ ಸಿಗಬೇಕು ಅಂತ ಆದ್ರೆ ಮುಗಿಸ್ತೀನಿ.
ಈಗ ಸದ್ ಈಗ ಉತ್ತರ ಕೊಡುವಾಗ ಹೇಳ್ತಾರೆ. ತಾವು ಈಗ ಮುಗಿಸ್ಬಿಡ್ರಿ, ಕುತ್ಕೊಳ್ರಿ. ತಾವು ಮುಗಿಸಿದಿರಿ.
ನೀವು ನೀವ್ ಹೇಳಿದ ತಕ್ಷಣ ಶುರು ಮಾಡಬೇಕು, ನೀವ್ ಹೇಳಿದ ತಕ್ಷಣ ಮುಗಿಸ್ಬಿಡ್ಬೇಕು.
ಸನ್ಮಾನ್ಯ ಸಿಕ್ಸ್ಟಿ ನೈನ್ ಕೆಳಗಡೆ ತಂದಂತ
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಚಂದ್ರಶೇಖರ್ ಅಂತ ಅಮಾಯಕ ಇವತ್ತು ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ. ಆ ಕುಟುಂಬ ಇರೋಂತ ನೋವನ್ನ ಅದಕ್ಕೆ ಸಾಂತ್ವನ ಹೇಳುವಂತ ಕೆಲಸ ಇಲ್ಲಿ ಕೂತಿರೋರು ಮಾಡಬೇಕಲ್ಲ. ಮೂರು ದಿವಸದಿಂದ ನೋಡ್ತಾ ಇದ್ದಾನೆ. ನೀವು ಮಾಡಿದ್ದೀರಿ, ನೀವು ಮಾಡ್ಲಿಲ್ವಾ, ನಾನ್ ಮಾಡ್ಲಿಲ್ವಾ, ಈ ತರದ ಪ್ರಶ್ನೆಗಳನ್ನ ಪರಸ್ಪರ ಹಾಕೊಂಡು ಹೋದ್ರೆ ಈ ವಾಲ್ಮೀಕಿ ಹಗರಣಕ್ಕೆ ನ್ಯಾಯ ಸಿಗುತ್ತಾ?
ಅಲ್ಲ, ಅವ್ರ ಕುಟುಂಬಕ್ಕೆ ಮೊನ್ನೆ ಹೋಮ್ ಮಿನಿಸ್ಟರ್ ಹೋಗಿ ಬಂದಿದಾರಲ್ಲ ಅವ್ರ ಕುಟುಂಬ.
ಸತ್ತ ಏನು ಉಪಯೋಗ ಹೇಳಿ?
ಅಲ್ಲ, ಏನ್ ಬಂದು ಹೋಗಿ ಬಂದಿರಲ್ಲ,
ಸರಿ ಇದೆ ನೀವು ಹೇಳ್ತಾ ಇರೋದು. ನಮ್ಮ ಹೋಮ್ ಮಿನಿಸ್ಟರ್ ಬಂದಿದ್ರು ಶಿವಮೊಗ್ಗ ನಗರಕ್ಕೆ, ನಮ್ಮ ಹೋಮ್ ಮಿನಿಸ್ಟರ್ ಶಿವಮೊಗ್ಗ ನಗರಕ್ಕೆ ಬಂದಿದ್ರು.
ಆ ಬಂದಿದ್ದಾರೆ ಬಂದಿದ್ದಾರೆ
ಬಂದವರಿಗೆ ಸಾಂತ್ವನದ ನುಡಿಗಳನ್ನು ಹೇಳಿದ್ರು.
ಹೇಳಿದ್ರು.
ಇವತ್ತು ಆ ಕುಟುಂಬಕ್ಕೆ ನ್ಯಾಯ ಕೊಡುವಂತ ಕೆಲಸ ನಡೀತಾ ಈ ಸರ್ಕಾರದಿಂದ.
ಅಲ್ಲ, ಇಷ್ಟು ಜಲ್ದಿನ
ಮಾನ್ಯ ಮಾನ್ಯ ಅಧ್ಯಕ್ಷರೇ, ಅಧ್ಯಕ್ಷರೇ, ಚೆನ್ನಿಯವರೇ,
ಹೇಳ್ತೀನಿ, ಒಂದ್ ನಿಮಿಷ ಹೇಳ್ತೀನಿ. ಸಾಂತ್ವನದ ಮಾತುಗಳನ್ನ ಆಡು ಬಂದ್ರು. ನಂದೇನ್ ರಿಕ್ವೆಸ್ಟ್ ಅಂತ ಹೇಳಿದ್ರೆ,
ಚೆನ್ನಿಯವರೇ, ಚೆನ್ನಿಯವರೇ, ಒಂದೇ ಅಲ್ಲ, ನಾವು.
ಒಂದ್ ಸೆಕೆಂಡ್ ಅಣ್ಣ, ಒಂದ್ ಸೆಕೆಂಡ್ ಮುಗಿಸ್ಬಿಡ್ತೀನಿ ನಾನು. ಆಮೇಲೆ ನಿಮ್ದೇ ಸರ್ಕಾರ, ನೀವು ಏನ್ ಬೇಕಾದ್ರೂ ಮಾತಾಡ್ಕೊಳ್ಳಿ.
ಏನ್ ಡೌಟ್ ಇದೆಯಾ?
ಪ್ಲೀಸ್ ಪ್ಲೀಸ್,
ಡೌಟ್ ಇದೆಯಾ ಅಣ್ಣ?
ನಿಮ್ದೇ ಸರ್ಕಾರ. ಅದಕ್ಕೆ ಹೇಳ್ತಾ ಇದ್ದೇನೆ, ಆ ಕುಟುಂಬಕ್ಕೆ ಇನ್ನು ನ್ಯಾಯ ಸಿಗ್ತಾ ಇಲ್ಲ ರೀ ಅಧ್ಯಕ್ಷರೇ. ಆ ಹೆಣ್ಮಗಳು ಕಣ್ಣಿನ ಕೈ ತೊಳಿತಾ ಇದಾರೆ, ಅವ್ರ ಮನೇಲಿ ವಾಸ ಮಾಡ್ತಾ ಇಲ್ಲ ಅವರು. ಯಾವ ಚಂದ್ರಶೇಖರ್ ಆತ್ಮಹತ್ಯೆ ಮಾಡ್ಕೊಂಡ್ರು ಆ ಮನೆಯೊಳಗಡೆ ಆ ಕುಟುಂಬ ವಾಸ ಮಾಡ್ತಾ ಇಲ್ಲ. ಇದಕ್ಕೆ ಯಾರ ಕಾರಣ?
ಅದೆಲ್ಲವನ್ನು
ಇದಕ್ಕೆ ಯಾರ ಕಾರಣ?
ಅದೆಲ್ಲವನ್ನು ಹೇಳಿದ್ದಾರೆ.
ಈ ಕಾರಣ ಸರ್ಕಾರ ಅಂತ ಹೇಳಿದ್ರೆ ಅದು ನಿಮಗೆ ತಪ್ಪ?
ನಿನ್ನೆ ಮೊನ್ನೆ ಎಲ್ಲ ಚರ್ಚೆಯಲ್ಲಿ ಬಂದಿದೆ ಬಂದಿದೆ ಅದೆಲ್ಲ ಬಂದಿದೆ.
ಅದು ತಪ್ಪ ನಿಮಗೆ?
ವಿರೋಧ ಪಕ್ಷದ ನಾಯಕರು ಮಾತಾಡುವಾಗ ಹೇಳಿದಾರೆ.
ನಾನು ಇದನ್ನು ಕೇಳ್ತಾ ಇದ್ದೇನೆ, ನಾನು ಏನು ಮಾತಾಡೋದಿಲ್ಲ. ಈ ತುಂಬಾ ಸಂಗತಿಗಳನ್ನು ಹೇಳ್ಬಿಟ್ಟಿದ್ದಾರೆ. ನಿಮ್ಮ ನಿಮ್ಮ ಇ ಡಿ, ನಿಮ್ಮ ಸಿ ಬಿ ಐ, ನಿಮ್ಮ ಎಸ್ ಐ ಟಿ, ನಾನು ಎಲ್ಲವನ್ನು ನೋಡಿ ನಾನು ನಲವತ್ತು ವರ್ಷದಿಂದ ನಾನು ನೋಡ್ತಾ ಇದ್ದೇನೆ. ಈ ವರ್ಷ ಬಂದಿರ್ಬೋದು ನಾನು ಇಲ್ಲಿಗೆ. ಆದ್ರೆ ಆದ್ರೆ ಆ ಕುಟುಂಬಕ್ಕೆ ನ್ಯಾಯ ಕೊಟ್ರ? ಆ ಹೆಣ್ಮಗಳಿಗೆ ಇಪ್ಪತ್ತೈದು ಲಕ್ಷ ರೂಪಾಯಿಯನ್ನ ಸಹಾಯಧನವನ್ನ ಕೊಡಬೇಕು ಅಂತ ನಾವೆಲ್ಲ ವಿನಂತಿ ಮಾಡಿದ್ವಿ. ನಾಲ್ಕಾಣೆ ಕೊಟ್ರ? ವಿದ್ಯಾವಂತದಲ್ಲಿ ವಿದ್ಯಾವಂತಿಗೆ ವಿದ್ಯೆ ವಿದ್ಯೆಯನ್ನು ಕಲಿಸ್ಲಿಕ್ಕೆ ಬೇಕಾದಂತ ಶಕ್ತಿಯನ್ನು ಕೊಡಬೇಕು ಅಂತ ಕೇಳಿದ್ವಿ. ಸರ್ಕಾರ ಮಕ್ಕಳನ್ನ ದತ್ತು ತಗೊಳ್ತಾ?
ಇದನ್ನೆಲ್ಲ ಕೇಳಿದ್ರೆ ನಿಮಗೆಲ್ಲ ಉರ್ಕೊಳ್ಳುತ್ತೆ ಅನ್ನೋದಾದ್ರೆ ನಾನೇನ್ ಸಾಯಿಲ್ಲ ಹೇಳ್ರಿ, ನಾನೇನ್ ಮಾಡ್ಲಿ ಹೇಳಿ? ನನ್ನ ಕ್ಷೇತ್ರದ ಮತದಾರನಿಗೆ ಅನ್ಯಾಯ ಆಗಿದೆ ಅಂತ ಹೇಳಿದ್ರೆ, ಒಬ್ಬ ಅಮಾಯಕ ಆತ್ಮಹತ್ಯೆಗೆ ಒಳಪಟ್ಟಿದ್ದಾನೆ ಅಂತ ಹೇಳಿದ್ರೆ, ನೀವು ಕಾನೂನಿನ ಪುಸ್ತಕಗಳನ್ನ ಇಟ್ಕೊಂಡು ಓದಿದ್ರೆ ಅವನಿಗೆ ನ್ಯಾಯ ಸಿಗೋದಿಲ್ಲ ರೀ. ಮಾನವೀಯತೆ ನೆಲೆಯಲ್ಲಿ ನೋಡ್ಬೇಕು ತಾವು. ಮೊನ್ನೆ ಮುಖ್ಯಮಂತ್ರಿಗಳ ಬಗ್ಗೆ ನಮಗೆ ಗೌರವ ಇದೆ ಇಲ್ಲ ಅಂತ ನಾನು ಹೇಳೋದಿಲ್ಲ. ಆದ್ರೆ ಆ ಕುಟುಂಬದ ಬಗ್ಗೆ ನೀವು ಸಾಂತ್ವನದ ಮಾತುಗಳನ್ನು ಹೇಳಿ ಒಂದು ಇಪ್ಪತ್ತೈದು ಲಕ್ಷ ರೂಪಾಯಿ ಕೊಟ್ಟಿದ್ರೆ ಸರ್ಕಾರ ಮುಳುಗೋಗ್ಬಿಡ್ತಿತ್ತ ನಿಮಗೆ? ಸರ್ಕಾರ ಯಾಕೆ ಈ ಕಾರ್ಯವನ್ನು ಮಾಡಲಿಲ್ಲ? ಇದು ಮಾಡಬೇಕು ಅಂತೇಳಿ ಆಗ್ರಹ ಪಡಿಸ್ತಾ ಇದ್ದೇನೆ ನಾನು. ನಾನು ವಿನಂತಿನೂ ಕೂಡ ಮಾಡೋದಿಲ್ಲ. ನನ್ನ ಆಗ್ರಹ ಇದೆ, ಇವತ್ತಿನ ದಿನ ನನ್ನ ಆಗ್ರಹ ಇದೆ. ಈ ಸದನದಲ್ಲಿ ಉತ್ತರವನ್ನು ಕೊಡಬೇಕು ಮಾನ್ಯ ಮುಖ್ಯಮಂತ್ರಿಗಳು.
ಕೊಡ್ತಾರೆ ಕೊಡ್ತಾರೆ.
ಇಪ್ಪತ್ತೈದು ಲಕ್ಷ ರೂಪಾಯಿಯನ್ನ ಅವರಿಗೆ ಸಹಾಯಧನವನ್ನು ಘೋಷಣೆ ಮಾಡಬೇಕು. ಆ ಇಬ್ರು ಮಕ್ಕಳ ವಿದ್ಯಾವಂತಿಗೆ ಬೇಕಾಗಿರುವಂತಹ ಹಣವನ್ನು ಕೂಡ ಜೋಡಿಸ್ಕೊಡ್ಬೇಕು. ಇಲ್ಲಿವರೆಗೂ ಯಾರ್ಯಾರು ಯಾವ್ಯಾವ್ದೊಳಗಡೆ ಯಾವ್ಯಾವ ಹಗರಣದೊಳಗಡೆ ಯಾರ್ಯಾರು ಸಿಕ್ಕಾಕೊಂಡು ಜೈಲಿಗೆ ಹೋಗಿದೆ ಅದ್ರ ಬಗ್ಗೆ ಚರ್ಚೆ ಮಾಡೋದಲ್ಲ ಇದು. ಅದಕ್ಕೆ ಬೇರೆ ಸಮಯ ಇದೆ ನಮಗೆ, ಮಾಡೋಣಂತೆ. ಅದಕ್ಕೋಸ್ಕರ ಕೇಳ್ತಾ ಇದ್ದೇನೆ, ಅವರಿಗೆ ಆ ಕುಟುಂಬಕ್ಕೆ ನ್ಯಾಯ ಕೊಡುವಂತ ಕೆಲಸ. ಆ ಕುಟುಂಬದವರು ಇವತ್ತು ಬೀದಿಗೆ ಬಂದು ನಿಂತ್ಕೊಂಡಿದಾರಲ್ಲ, ಅವರು ತಮ್ಮನ ಮನೆಗೆ ಹೋಗಿ ವಾಸ ಮಾಡುವಂತ ಸ್ಥಿತಿ ನಿರ್ಮಾಣ ಮಾಡಿದೆಯಲ್ಲ, ಈ ಮಂತ್ರಿ ಕಾರಣಕ್ಕೆ ತಾನೇ ಆಗಿರುವಂತದ್ದು. ಈ ಸರ್ಕಾರದ ಮಂತ್ರಿ ತಾನೇ ನಾಗೇಂದ್ರ ಅವರು.
ಆಯ್ತು, ಮುಗಿಸ್ರಿ ಮುಗಿಸ್ರಿ ಮುಗಿಸ್ರಿ
ಇದನ್ನು ಕೇಳಿದ್ರೆ
ಈಗ ಅಲ್ಲಿ ತನಿಖೆ ನಡೀತಾ ಇದೆ, ಇವ್ರು ಯಾರು ಹೇಳಲಿಕ್ಕೆ ಮಂತ್ರಿ ಕಾರಣ ಅಂತ ಬಿಟ್ಟು ತನಿಖೆಯಲ್ಲಿ ಬರ್ಲಿ, ತನಿಖೆ ಬಂದ ಮೇಲೆ ಅದನ್ನ ಹೇಳಲಿ.
ಮುಗಿಸ್ರಿ ಮುಗಿಸ್ರಿ ಸರ್ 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 ಮುಗಿಸ್ರಿ.
ಆಯ್ತು
ಅಲ್ಲ,
ಆಯ್ತು
ಆಯ್ತು ಆಯ್ತು ಸ್ವಾಮಿ, ನಿಮ್ಮಟ್ ಗೊತ್ತಿಲ್ಲ ನನಗೆ, ಆಯ್ತು ನಿಮ್ಮಟ್ ಗೊತ್ತಿಲ್ಲ ನನಗೆ, ಕೂತ್ಕೊಳ್ಳಿ.
ತನಿಖೆಯಲ್ಲಿ ಬರ್ಲಿ. ನಿಮ್ಮ ಸಿಬಿಐ ಮೇಲೆ ನಿಮ್ ನಂಬಿಕೆ ಇಲ್ವಾ? ನಿಮ್ಮ ಇಡಿ ಮೇಲೆ ನಿಮ್ ನಂಬಿಕೆ ಇಲ್ವಾ? ತನಿಖೆ ಆಗ್ಬಿಟ್ಟು ಹೊರಗಡೆ ಬರ್ಲಿ, ಆಗ ಹೇಳಿ ಮಂತ್ರಿ
ಆಯ್ತು ಸ್ವಾಮಿ, ನೀವು ನೀವು ಬಹಳ ದೊಡ್ಡವರು.
ಆಯ್ತು, ಮುಗಿಸ್ರಿ ಮುಗಿಸ್ರಿ.
ಇನ್ನೊಬ್ಬರ ಅಂದ್ಬಿಟ್ಟು ನಾವು ಒಪ್ಕೊಳ್ತೀವಿ.
ಜಾರ್ಜ್ ಅವರೇ, ನೀವೊಬ್ಬರೇ ಸಿ ಬಿ I ಎದುರಿಸಿ ಈಚೆಗೆ ಬಂದವರು,
George ಅವ್ರು ಹೇಳಿದ್ಮೇಲೆ ನಾನು ಕೂರ್ಲೇಬೇಕು ಪಾಪ.
ಸಿಬಿಐ ನಿಮ್ಮವರ ಅಲ್ವಾ?
ನೀವೊಬ್ಬರೇ ಎದುರಿಸಿ ಈಚೆಗೆ ಬಂದವರು, ನಿಷ್ಕಳಂಕ ಅಂತ ಹೇಳಿ.
ಅಲ್ವಾ? ಸಿಬಿಐ ಯಾರ್ದು
ಈ ವಾಲ್ಮೀಕಿ ಹಗರಣದಲ್ಲಿ
ಅಲ್ಲ ರೀ, ಡೆತ್ ನೋಟ್ ನಲ್ಲಿ ಬಂದಿದೆಯಲ್ಲ ಅವ್ರ ಹೆಸರು.
ಹಾ ಆಯ್ತು.
ನೋಡಿ?
ಡೆತ್
ಡೆತ್ ನೋಟ್ ಅಲ್ಲಿ ಬರ್ಲಿ,
ವಾಲ್ಮೀಕಿ
ನೋಟ್ ನಲ್ಲಿ ಒಬ್ಬ ಮನುಷ್ಯ
ತನಿಖೆ ಎಸ್ I T ಮಾಡಿದೀವಲ್ಲ,
ಹಗರಣದಲ್ಲಿ
ಸಾಯುವಾಗ ಬರ್ದಿಯಾನಂದ್ರೆ
ಎಸ್ I T ಮಾಡಿದೀವಲ್ಲ, ಅದು ತನಿಖೆಯಲ್ಲಿ ಬರ್ಲಿ.
ಕರಿಯಮ್ಮನವರು ಒಂದು ಎರಡು
ಆರೋಪಿ ಆತ,
ಪಾಪ ಅವರು ಮಂತ್ರಿ
ಅಲ್ಲ ಐದು ನಿಮಿಷದಲ್ಲಿ ಮುಗಿಸ್ಬೇಕು
ನಿಮ್ ಕ್ಯಾಬಿನೆಟ್ ಸಚಿವ, ಅದನ್ನೇ
ಅವರಾಗಿ
ತಾವು.
ಹೇಳೋದು.
ಅವರಾಗಿ ರಾಜೀನಾಮೆ ಕೊಟ್ಟಿದ್ದಾರೆ, ಅವರಾಗಿ ರಾಜೀನಾಮೆ ಕೊಟ್ಟು ಫೇಸ್ ಮಾಡ್ತಿದ್ದಾರೆ.
ಮುಗಿಸ್ರಿ, ನೆಕ್ಸ್ಟ್ ಮಾತಾಡಮ್ಮ.
ಅವರಾಗಿ ಎಷ್ಟನೇ ದಿನ?
ಮಾನ್ಯ
ಏನ್
ಹತ್ತನೇ ದಿನ
ಅಧ್ಯಕ್ಷರೇ,
ಎಷ್ಟು ದಿವಸ ಅಂತ ಹೇಳ್ತೀರಾ?
ಒತ್ತಡ ಪೂರ್ವಕವಾಗಿ ರಾಜೀನಾಮೆ.
ಏ ಈಗ ಜ್ಞಾನೇಂದ್ರ ಅವರೇ,
ಸಾಕ್ ಸಾಕ್ ಸಾಕ್.
ಜಾರ್ಜ್ ಅವರೇ, ಅವ್ರು ಕೊಟ್ಟಿಲ್ಲ ಅಂದ್ರೆ siddaramaiah ಕೊಡ್ಬೇಕಾಯ್ತು, ನಿಮ್ ಸರ್ಕಾರ ಇರ್ತಿರ್ಲಿಲ್ಲ.
ಯಾರಾದ್ರೂ ನಿಮ್ಮಲ್ಲಿ ಇಷ್ಟವರೆಗೆ ಯಾರಾದ್ರೂ ರಾಜೀನಾಮೆ ಕೊಟ್ಟಿದ್ದಾರಾ?
ಮಾನ್ಯ ಅಧ್ಯಕ್ಷರೇ, ನನಗೆ ಯಾಕೆ ನೋವಾಗ್ತಿದೆ
ನಿಮ್ಮ ಕೇಂದ್ರದಲ್ಲಿ
ಕಳ್ಳರನ್ನ
ಗೊತ್ತೇನು?
ಕೊಟ್ಟಿದ್ದಾರಾ? ನೀವು ಯಾವುದೇ ಅಪಾದನೆ
ಕಳ್ಳರನ್ನ ರಕ್ಷಣೆ ಮಾಡ್ಬೇಡ್ರಿ, ಯಾವನ್ ಎಷ್ಟೇ
ಮಾನ್ಯ
ಮಾಡಿದ್ರು ಸಮೇತ ಮಂತ್ರಿ
ದೊಡ್ಡವನಿರ್ಲಿ.
ಅಧ್ಯಕ್ಷರೇ, ಈ ತರ ಹಿರಿಯರೆಲ್ಲ ಹಿಂಗ್ ಮಾತಾಡ್ತಾ ನಿಂತ್ಕೊಂಡ್ಬಿಟ್ರೆ ನಂಗೆ
ಸಮೇತ ಕೊಡೋದಿಲ್ಲ ನೀವು. ಆ ಅದು ಯಾವಾಗ
ಅಲ್ಲ ಮುಗಿಸ್ರಿ.
ನೋವಾಗುತ್ತೆ.
ಈ ಕರಿಯಮ್ಮರಿಗೆ ಹೇಳಿದ್ದೇನೆ,
ಯಾವಾಗ ಕೊಟ್ಟಿದ್ದು?
ನಾನೇನ್ ಹೇಳ್ತಾ ಇದ್ದೀನಿ ಅಂತ
ಅದು ಆವತ್ತು
ಮಾತಾಡಮ್ಮ ಈಗ ಒಂದ್ ಐದು ನಿಮಿಷ
ಹೇಳಿದ್ರೆ,
ಕೊಟ್ಟಿದ್ದಾರ?
ಮಾತಾಡಮ್ಮ.
ಆವತ್ತು ಕೊಟ್ಟಿದಾರ?
ಮಾತಾಡ.
ಈಗ ಇವ್ರು ಕೊಡ್ಲಿಲ್ವಾ?
ರೇ ಸ್ವಾಮಿ ಅಧ್ಯಕ್ಷರೇ, ನಂದಿನ್ನ ಮಾತಾ ಮುಗಿದಿಲ್ಲ.
ಆಯ್ತು ಆಯ್ತು. ಇಲ್ಲ ಇಲ್ಲ, ನಿಮಗೆ ಮುಗೀತು ಮುಗೀತು.
ಯಾಕೆ ಮುಗೀತು? ಯಾಕೆ ಮುಗೀತು?
ಯಾಕೆ ಟೈಮ್ ಸಾಕಷ್ಟು ಮಾತಾಡಿದ್ದಾರೆ, ಉಳಿದವರು ಮಾತಾಡ್ಬೇಕು.
ನಾನ್ ಮಾತಾಡ್ತಾ ಇದ್ದೀನಿ, ಅವರೆಲ್ಲ ನನ್ನ ಟೈಮಲ್ಲಿ ಅವ್ರು ತಿಂದ್ರೆ, ನನ್ನ ಟೈಮಲ್ಲಿ ಅವರೆಲ್ಲ ತಿಂದ್ರೆ ನಾನು ಹೆಂಗಿನ ಮಾತು ಮುಗಿಯುತ್ತೆ?
ಸಾಕು, ಮುಗಿಸಿದ್ವಿ. ನಿಮ್ಗೆ ಹತ್ತು ಹದಿನೈದು ನಿಮಿಷ ಟೈಮ್ ಕೊಟ್ಟಿದ್ದೀವಿ, ಮುಗಿದಿದೆ ಮುಗಿದಿದೆ.
ನಾನು ಮುಗಿಸಕ್ಕಿಂತ ಮುಂಚೆ ನಾನು ಒಂದೇ ಸಂಗತಿ ಹೇಳೋದ್ರಿಂದ ಮುಗಿಸ್ತೇನೆ ನನ್ನ ಮಾತನ್ನ.
ದಯವಿಟ್ಟು ಪ್ಲೀಸ್ ತಾವು ಕುತ್ಕೊಳ್ರಿ, ಸಾಕು.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಮಾನ್ಯ ಆಯ್ತು, ಮಾನ್ಯ ಮಾನ್ಯ ಅಧ್ಯಕ್ಷ ನೋಡಿ, ಇದು
ಇನ್ನು ಮಾತಾಡಿದ್ದಾರೆ, ಎಲ್ಲರೂ ಮಾತಾಡಿದ್ದಾರೆ. ಕೊನೆಯದು ಅವರು ಒಂದ್ಸಲ ಮಾತಾಡಿದ್ಮೇಲೆ
ಉಪಾಧ್ಯಕ್ಷರೇ, ಅವ್ರ ಕ್ಷೇತ್ರದವರು
ಅನ್ಯಾಯ, ಇದು ಇದು ಅನ್ಯಾಯ ಇದು.
ತಾವು ಕುತ್ಕೊಳ್ರಿ ನೋಡ್ರಿ, ಸುಮ್ಮನೆ ನೋಡ್ರಿ,
ಎರಡು ಮಾತಾಡ್ಬೇಕು ಅದು. ದಯವಿಟ್ಟು ಮಾತಾಡ್ಲಿಕ್ಕೆ ಬಿಡಿ.
ಮಾನ್ಯ ಅಧ್ಯಕ್ಷರೇ,
ಸುಮ್ಮನೆ ಪದೇ ಪದೇ ಎಲ್ಲರೂ ಅವ್ರಿಗೆ ಅವಕಾಶ ಕೊಟ್ಟಿದೆ, ಎಲ್ಲರಿಗೂ ಅರ್ಧ ಅರ್ಧ ತಾಸು
ನೀವು ಮತ್ತೆ ಯಾಕೆ ಪ್ರವೇಶ ಮಾಡ್ತೀರಿ? ಮುಗಿಸ್ತಾರೆ, ಒಂದ್ ಐದು ನಿಮಿಷ ಕೊಡಿ,
ಅದು ಬಿಡೋದೇ ಇಲ್ಲ.
ಕೊಟ್ರೆ ಬರೀ ಇದನ್ನೇ ಮಾಡೋದ?
ಮುಗಿಸ್ತಾರೆ ಮುಗಿಸ್ತಾರೆ ಅವ್ರು.
ಮಾನ್ಯ ಅಧ್ಯಕ್ಷರೇ, ನೀವು ಈ ರೀತಿ ನನ್ನ ಹೋರಾಟ ನನ್ನ ಮಾತು
ಅಲ್ಲ, ಮುಗಿಸ್ಬೇಕಲ್ಲ ಇದನ್ನ, ಇನ್ನು ಬಹಳ ಬಿಸ್ನೆಸ್ ಇದೆ. ಕೂತ್ಕೊಳ್ರಿ ನೋಡ್ರಿ, ಇದೆಲ್ಲ ಸರಿಯಲ್ಲ,
ನೀವು ಅಲ್ಲಿ ಕೂತ್ಕೊಂಡು ಒಂದೇ ಸಮನೆ
ಮಾನ್ಯ ಅಧ್ಯಕ್ಷರ, ನೀವು ಆಟ ಆಡ್ತೀರಿ.
ಇದೆಲ್ಲ ಸರಿಯಲ್ಲ. ಕೂತ್ಕೋಬೇಕು, ಸುಮ್ನೆ ಕೂತ್ಕೊಳ್ರಿ. ಹೇಳಿ ಕೊಟ್ಟಿದ್ದೆ ನಿಮಗೆ ಟೈಮ್ ಕೊಟ್ಟಿದೆ, ಸಾಕಷ್ಟು ಟೈಮ್ ಕೊಟ್ಟಿದೆ, ಕೂತ್ಕೊಳ್ರಿ.
ಸೀಟಲ್ಲಿ ಹೋಗಿ ಮಾತಾಡ್ರಿ, ಸೀಟಲ್ಲಿ.
ಮೇಡಮ್ ಮಾತಾಡಮ್ಮ ನೀವು,
ಇಲ್ಲ ಇಲ್ಲ ಇಲ್ಲ
ಮಾನ್ಯ ಅಧ್ಯಕ್ಷರೇ,
ತಾವು ತಾವು ಕುತ್ಕೋಬೇಕು, ಸುಮ್ನೆ
ನೋಡಿ,
ಸತತವಾಗಿ
ಮಾನ್ಯ
ಕುತ್ಕೊಳ್ರಿ, ತಾವು
ನೋಡಿ
ಅಧ್ಯಕ್ಷರೇ,
ಕುತ್ಕೊಳ್ರಿ.
ಮಾತಾಡ್ಲಿಕ್ಕೆ
ಮಾನ್ಯ ಮಾನ್ಯ
ಯಾಕೆ ಹಿಂಗ್ ಮಾಡಿದ್ರು?
ಸುಮ್ನೆ ಹೇಳ
ಅಧ್ಯಕ್ಷರೇ
ಕ್ಷೇತ್ರದವ್ರವ್ರು ಅವ್ರ ಕ್ಷೇತ್ರದವ್ರವ್ರು.
ಅಷ್ಟೆಲ್ಲ ಹಾಗೆಲ್ಲ ಮಾಡಬಾರ್ದು. ನಿಮಗೆ ಸಾಕಷ್ಟು ಅವಕಾಶ ಕೊಟ್ಟಿದೆ.
ಐದ್ ನಿಮಿಷ ಕೊಡ್ರಿ.
ಮಾತಾಡ್ಲಿಕ್ಕೆ ಬಿಡ್ತಾರಂತ ಸರ್ಕಾರ ಇದು.
ಇನ್ನೊಂದ್ ಎರಡು ನಿಮಿಷ ಮುಗಿಸ್ತಾರೆ.
ಪ್ರಜಾಪ್ರಭುತ್ವದ ಕಗ್ಗೊಲೆ ಮಾಡ್ತಿರೋಂಥ ಸರ್ಕಾರ ಇದು.
ಐದೈದು ಐದೈದು ಹತ್ತು ಹತ್ತು ನಿಮಿಷ, ಹದಿನೈದು ನಿಮಿಷ, ಇಪ್ಪತ್ತು
ಅವ್ರ ಮಾತು ಮುಗಿಸ್ದೆ. ಒಂದ್ ಐದು ನಿಮಿಷ ಕನ್ಕ್ಲೂಡ್ ಮಾಡಿ.
ಏನ್ ಭಿಕ್ಷೆ ಮಾಡ್ಬೇಕು ನೋಡಿ, ಸಮಯ ಭಿಕ್ಷೆ ಮಾಡ್ಬೇಕೇನ್ರಿ?
ಸಾಕು ಸಾಕು ಸಾಕು. ಇಲ್ಲ, ಕೊಡಕ್ಕಾಗದಿಲ್ರಿ, ಬಹಳಷ್ಟು ಆಗಿದೆ.
ಕನ್ಕ್ಲೂಡ್ ಮಾಡ್ಬೇಕಲ್ಲ,
ಎಲ್ಲರೂ ಮಾತಾಡಿದ್ರು.
ಮಾನ್ಯ ಅಧ್ಯಕ್ಷರೇ, ನಿಮ್ಮ ಹತ್ರ ಸಮಯ ಭಿಕ್ಷೆ ಮಾಡೋ ಪರಿಸ್ಥಿತಿ
ಲಾಸ್ಟ್ ಕೊನೆಯದು ಮಾಡಿ ಮುಖ್ಯಮಂತ್ರಿಗಳು ಉತ್ತರ ಕೊಡ್ತಾರೆ.
ಕೊನೆ ಕೊಡಿ, ಅವ್ರು ಕನ್ಕ್ಲೂಡ್ ಮಾಡಿದ್ಮೇಲೆ ಕೊಡಿ.
ತಂದಿಟ್ಟಿದೆ ಸರ್ಕಾರ.
ಇಲ್ಲ ಇಲ್ಲ, ಸಾಕು, ಅವ್ರು ಮಾತಾಡಿದಾರೆ, ಅವ್ರಿಗೆ ಕೊಟ್ಟಿದ್ದೀವಿ, ಅವಕಾಶ ಕೊಟ್ಟಿದ್ದೀವಿ.
ಯಾಕೆ ಸಾಕು?
ಈಗ ಈಗ
ಯಾಕೆ
ನೀವು ಅದೇ ಹೇಳಿದ್ದ ಹೇಳಿದ್ದಲ್ಲ,
ಈಗ
ನಿಮಗೆಲ್ಲ
ನೀವ್ ಹೇಳಿದ್ದಲ್ಲ.
ತೀರೋಗಿರೋರು ತೀರೋಗಿರೋರು ಆ ಕ್ಷೇತ್ರದ ನಾಗರಿಕ, ಅವ್ರ ಕ್ಷೇತ್ರದ
ವಿರೋಧ ಪಕ್ಷದ ನಾಯಕರು ಸುಮಾರು ಮೂರುವರೆ ತಾಸು ಮಾತಾಡಿದ್ದಾರೆ.
ಇಲ್ಲ
ನಾಗರಿಕ
ವಿರೋಧ ಪಕ್ಷದ ನಾಯಕರು ಮಾತಾಡಿದ್ದಾರೆ, ಉಪನಾಯಕರು ಮಾತಾಡಿದ್ದಾರೆ.
ಅವ್ರು ಬಿಡಿಸ ಅಲ್ಲ, ಅದು ಹಕ್ಕು, ಅದು ಪ್ರತಿಪಕ್ಷ ನಾಯಕರ ಹಕ್ಕದು.
ನಿನ್ನೆಯಿಂದ ಇದೇ ಆಗಿದೆ, ಅದನ್ನ ಹೇಳೋದು, ಬೇರೆ ಏನು ಇಚ್ಛ ವಿಚಾರ ಇಲ್ಲ.
ನಾನ್ ಮನವಿ ಮಾಡ್ಕೊಳ್ಳೋದು, ಕನ್ಕ್ಲೂಡ್ ಮಾಡಕ್
ಇಲ್ಲ, ನನ್ನ
ನೋಡ್ರಿ, ನೀವೆಲ್ಲ
ಅವಕಾಶ ಕೊಡಿ,
ವಿಚಾರ ಬೇರೆ ಇದೆ,
ಹಿರಿಯ ಸದಸ್ಯರುಗಳು,
ಕನ್ಕ್ಲೂಡ್ ಮಾಡ್ಲಿ.
ನನ್ನ ವಿಚಾರ ಬೇರೆ ಇದೆ.
ನೀವೆಲ್ಲ ಹಿರಿಯ ಸದಸ್ಯರುಗಳು ಮಾತಾಡಿದಾರ್ರಿ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ,
ಏನ್ ಹೊಸದ್ ಏನ್ ಮಾತಾಡ್ತಾರೆ ಅದನ್ನ ಹೇಳಿದ್ದಲ್ಲ, ಅವರೆಲ್ಲ ಹೇಳಿ ಅವಕಾಶ ಕೊಟ್ಟಾಗಿದೆ.
ನನ್ನ ವಿಚಾರ ಬೇರೆ ಇದೆ.
ಇನ್ನೊಬ್ರು ಮಾತಾಡ್ಬೇಕ ಬೇಡ?
ಆಯ್ತು, ಮಾತಾಡಿ.
ಎರಡೆರಡು ತಾಸು ಒಬ್ಬೊಂದೊಂದು ತಾಸು ಒಬ್ಬೊಬ್ರು ಮಾತಾಡಿದ್ರೆ ಸಮಯ
ಅಧ್ಯಕ್ಷರೇ,
ಮಾನ್ಯ
ಸಮಯ
ಇನ್ಯಾರು ಮಾತಾಡೋರಿಲ್ಲ
ಅಧ್ಯಕ್ಷರೇ,
ಸಮಯ ಇಲ್ಲ.
ಅಧ್ಯಕ್ಷರ, ಇನ್ಯಾರು ಮಾತಾಡ
ಮಾನ್ಯ ಅಧ್ಯಕ್ಷರೇ,
ಮಾತಾಡಿದಾರ್ರಿ, ನೀವು ಮಾತಾಡಿದಿರಿ, ಎಲ್ಲರೂ ಮಾತಾಡಿದಾರ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ,
ನೀ ಮಾತಾಡಮ್ಮ ಕರಿಯಮ್ಮ, ನೀನ್ ನೀನ್ ಮಾತಾಡಮ್ಮ,
ಏ ಅಲ್ಲ ರೀ, ಈಗ ಅಧ್ಯಕ್ಷರ
ಮಾನ್ಯ ಅಧ್ಯಕ್ಷರೇ, ನೋಡಿ, ಇದು
ಮಾತಾಡಮ್ಮ, ನೀ ಮಾತಾಡಮ್ಮ,
ಅಧ್ಯಕ್ಷರ
ಇದು ಪ್ರಜಾಪ್ರಭುತ್ವ ವಿರೋಧಿ
ಮಾತಾಡ್ರಿ.
ಮಾನ್ಯ
ವ್ಯವಸ್ಥೆ ಇದು.
ಕೊನೆಯದಿದು
ಅಧ್ಯಕ್ಷರೇ.
ಅಲ್ಲ ಅಧ್ಯಕ್ಷರೇ, ನಂದು ನಂದು ಒಂದು ವಿನಂತಿ
ಸರಿ ಹೇಳಿ.
ಒಂದ್ ನಿಮಿಷ ತಡೀರಿ.
ನೋಡಿ, ನಾವೆಲ್ಲರೂ ಕೂಡ ಮಾತಾಡಿದ್ರಿ, ಇಲ್ಲ ಅಂತಲ್ಲ, ನನಗೂ ಅವಕಾಶ ಕೊಟ್ಟಿದ್ದಾರೆ.
ಸಾಕಷ್ಟು ಸಮಯ ನಿಮಗೆ ಕೊಟ್ಟಿದ್ದೀವಿ.
ಆಯ್ತು ಆಯ್ತು, ಅದು ಅವರು ಆ ಅಲ್ಲಲ್ಲ ಅಲ್ಲಲ್ಲ, ಒಂದೇ ನಿಮಿಷ ಇರಿ, ಒಂದೇ ನಿಮಿಷ ಸುನೀಲ್, ಒಂದೇ ನಿಮಿಷ.
ಅವ್ರು ಹೇಳಿ ಹದಿನೈದು ನಿಮಿಷ ಹೇಳಿ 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 ಹೇಳಿ.
ಅವರು ಆ ಕ್ಷೇತ್ರದ ಎಂ ಎಲ್ ಎ, ಪ್ರತಿ ಸರಿ ಹೋಗಿದ್ದಾರೆ, ಸತ್ತಕ್ಕೂ ಹೋಗಿದ್ದಾರೆ, ಈಗ್ಲೂ ಹೋಗಿದ್ದಾರೆ, ಮೊನ್ನೆನೂ ಹೋಗಿ ಬಂದಿದ್ದಾರೆ.
ಅಲ್ಲ ಆಯ್ತು,
ಅವ್ರ ಮನೆ ಬಿಟ್ಟು ಬೇರೆ ಕಡೆ ಹೋಗಿದ್ದಾರೆ, ಬದುಕಕ್ಕಾಗದೇ ಇರೋದು ಎಂಟ್ ಸಾವಿರ. ಅದಕ್ಕೆ ಅವರು ಆ ಕ್ಷೇತ್ರದವ್ರು ಇರೋದ್ರಿಂದ ದಯವಿಟ್ಟು ಒಂದು ಲಿಬರಲ್ ಕೊಡಿ, ಇನ್ನೊಂದು ಐದು ನಿಮಿಷ ಮುಗಿಸ್ಬಿಡ್ತಾರೆ, ಕನ್ಕ್ಲೂಡ್ ಮಾಡ್ಲಿ, ಆಮೇಲೆ ನೀವು ಅವ್ರು ಮಾತಾಡ್ಲಿ, ಕನ್ಕ್ಲೂಡ್ ಮಾಡ್ಲಿ.
ಅಲ್ಲಲ್ಲ, ಅವರು ಈ ಈ ಈ ವಿಷಯ ನಿನ್ನೆ ಮೊನ್ನೆ ವಿರೋಧ ಪಕ್ಷದ ನಾಯಕರೇ, ಅಲ್ಲಲ್ಲ, ನಾವ್ ನೀವು ಈಗ ಅವ್ರ ಬಗ್ಗೆ, ಆ ಹೆಣ್ಮಕ್ಳ ಬಗ್ಗೆ ಮೊನ್ನೆಯಿಂದ ತಾವೆಲ್ಲ ಹೇಳಿರಿ.
ಐದೇ ನಿಮಿಷ ಕೊಡಿ, ಐದೇ ನಿಮಿಷ, ಐದೇ ನಿಮಿಷ ಕೊಡಿ, ಕನ್ಕ್ಲೂಡ್ ಮಾಡ್ಲಿ.
ಅವ್ರು ಎಂಟು ಸಾವಿರ ರೂಪಾಯಿ ಬೇರೆ ಕಡೆ ಇದಾರ, ಅವ್ರೆಲ್ಲ ವಿಚಾರಗಳನ್ನ ಬಂದಿದ್ದನ್ನ ಬಂದದ್ದನ್ನ ಹೇಳ್ತಾ ಇದಾರ. ಈಗ ಹೊಸದೇನು ಹೊಸದೇನಾದ್ರೂ ಜಳಚ್ಚಲ್ಲ ಅಂತ ಹೇಳ್ತಿದ್ರು.
ಅವರು ಶಿವಮೊಗ್ಗದವರು. ಆ ಅಲ್ಲ, ಹೊಸದೇ ಹೊಸದೇ ಹೇಳ್ಬಿಟ್ಟು ಮುಗ್ಸಪ್ಪ, ಹೊಸದೇ ಹೇಳ್ಬಿಟ್ಟು
ಅದನ್ನ ಮುಖ್ಯಮಂತ್ರಿಗಳಿಗೆ ಮನವಿನೂ ಕೂಡ ಮಾಡಿದಾರ,
ಮಾನ್ಯ ಅಧ್ಯಕ್ಷರೇ,
ಹೊಸದೇ ಹೇಳ್ಬಿಟ್ಟು ಮುಗಿಸ್ತಾರೆ.
ಮನವಿನೂ ಮಾಡಿದಾರ.
ಮಾನ್ಯ ಅಧ್ಯಕ್ಷರೇ,
ಅದಾದ್ಮೇಲೆ ಮತ್ತೇನು ಹೇಳೋದು ಉಳಿದಿಲ್ಲ ಅಂತ ನಾನು ಭಾವಿಸ್ತೀನಿ. ಉಳಿದಂತ ಸದಸ್ಯರು ಕೂಡ ಮಾತಾಡು. ಹಾ ಮಾತಾಡಿ.
ಅಧ್ಯಕ್ಷರೇ, ಮಾತಾಡ್ರೆ ಮಾತಾಡ್ಲಿ, ಮಾತಾಡಕ್ರೆ
ಈಗ ಎರಡು ನಿಮಿಷ ಮೂರು ನಿಮಿಷದಲ್ಲಿ ಮುಗಿಸ್ರಿ.
ನೀವು
ನಾನು ನಿಮ್ಮಿಂದ ಇದನ್ನು ನಾನು ನಿರೀಕ್ಷೆ ಮಾಡಿರ್ಲಿಲ್ಲ. ಇರ್ಲಿ, ಮೊನ್ನೆ ನಡೆದಂತ ಈ ಹಗರಣದಲ್ಲಿ
ಮಾತಾಡಿ, ಇನ್ನು ಐದು ನಿಮಿಷದಲ್ಲಿ ಮುಗಿಸ್ಬೇಕು.
ಮೊನ್ನೆ ಆನಿದೆ ಆನಿದೆ ಸ್ವಿಚ್ ಅವರ ಹತ್ರ ಇದೆ. ಮೊನ್ನೆ ನಡೆದಂತ ಹಗರಣದಲ್ಲಿ ಯಾಕೆ ಬೇಸರ ಆಗ್ತಾ ಇದೆ ಅಂತ ಹೇಳಿದ್ರೆ, ಅವರು ಡೆತ್ ನೋಟ್ ನಲ್ಲಿ ಬರೆದಿದ್ದಾರೆ, ಸಚಿವರು ಅಂತ ಬರೆದಿದ್ದಾರೆ. ಆದ್ರೆ F I R F I R ಅವ್ರ ಮೇಲೆ ಆಯ್ತಾ? ಇದು ಕೇಳಿದ್ರೆ ತಪ್ಪಾ? ನಾವು ನೋಡ್ಕೊಂಡ್ ಬಂದಿರಂತ ವ್ಯವಸ್ಥೆ ಒಳಗಡೆ ಅದೊಂದು ವ್ಯವಸ್ಥಿತವಾದಂತ ಒಂದು ಅವಕಾಶಗಳು ಇರುವಂತದ್ದು. ಎಫ್ ಐ ಆರ್ ಕಾಪಿನೊಳಗಡೆ ನಮ್ಮ ಸಚಿವರು ಬಂದು ಹೋದ್ರು. ಸಚಿವರು ಬಂದು ಹೋದ ಮೇಲೂ ಕೂಡ ಎಫ್ ಐ ಆರ್ ಹೆಸರು, ಎಫ್ ಐ ಆರ್ ಒಳಗಡೆ ನಮ್ಮ ಮಂತ್ರಿ ಹೆಸರು ಬರಬೇಕಲ್ವಾ? ಹೇಗೆ ಅನ್ಯಾಯ ನಡೆದಿದೆ ಅಂತ ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ ಮಾನ್ಯ ಅಧ್ಯಕ್ಷರೇ.
ತನಿಖಾ ತಂಡ
ಸೊ ಹಾಗಾಗಿ ಹಾಗಾಗಿ ನಾನು ಕೇಳ್ತಾ ಇದ್ದೇನೆ, ಈ ಎಲ್ಲದಕ್ಕೂ ಕೂಡ ಎಲ್ಲದಕ್ಕೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳನ್ನ ವಿನಂತಿ ಮಾಡೋದು ಅಂತ ಹೇಳಿದ್ರೆ, ಇಷ್ಟೆಲ್ಲ ನಡೆದಿರುವಂತ ಸಂದರ್ಭದಲ್ಲಿ ತಾವು ಮೌನವಾಗಿದ್ರೆ ಉಪಯೋಗ ಆಗೋದಿಲ್ಲ ಅಂತ ನನ್ನ ಭಾವನೆ. ಒಳ್ಳೆ ಕೆಲಸಗಳನ್ನು ಮಾಡಿದಿರೋಂಥವ್ರು ನೀವು ಇಲ್ಲ ಅಂತ ನಾನು ಹೇಳೋದಿಲ್ಲ. ಆದ್ರೆ ಒಬ್ಬ ಆತ್ಮಹತ್ಯೆ ಆದ್ಮೇಲೆ ಕೂಡ ಆ ಕುಟುಂಬಕ್ಕೆ ನ್ಯಾಯ ಕೊಡದೇ ಇರೋಂಥ ಮುಖ್ಯಮಂತ್ರಿಗಳು ನಮ್ಮ ಶಿವಮೊಗ್ಗ ನಮ್ಮ ರಾಜ್ಯಕ್ಕೆ ಬೇಕಾ ಅಂತ ಕೇಳಬೇಕು ಬೇಡವಾ? ನಾನು ಒಂದ್ ಇಪ್ಪತ್ತೈದು ಲಕ್ಷ ರೂಪಾಯಿ ಕೊಡ್ಬೇಕು ಅವರಿಗೆ, ಆ ಇಬ್ಬರಿಗೆ ಗಂಡು ಮಕ್ಕಳಿಗೆ ಓದ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ದತ್ತು ತಗೊಳ್ಳಿ ಅವರನ್ನ. ಇದನ್ನ ನಾನು ಬೇಡ್ತಾ ಇರೋಂಥ, ಆಗ್ರಹ ಮಾಡ್ತಾ ಇರೋಂಥ ಒಂದು ಸಂಸ್ಥೆ ಇದು. ಈ ಸಮಸ್ಯೆ ಪರಿಹಾರ ಮಾಡಿ ಅಂತ ಕೇಳ್ತಾ ಇದ್ದೀನಿ ಮುಖ್ಯಮಂತ್ರಿಗಳಿಗೆ. ಹಾಗಾಗಿ ಮುಂದುವರೆದ ಒಂದು ಮಾತು ಹೇಳ್ತೇನೆ, ಈ ಸಮಸ್ಯೆಯನ್ನ ಇಪ್ಪತ್ತೈದು ಲಕ್ಷ ರೂಪಾಯಿ ಕೊಡ್ಲಿಕ್ಕೆ ಸರ್ಕಾರದಲ್ಲಿ ಹಣ ಇಲ್ಲ ಅಂತ ಆದ್ರೆ, ಅವರಿಬ್ಬರಿಗೆ ವಿದ್ಯಾಭ್ಯಾಸಕ್ಕೆ ಕೊಡ್ಲಿಕ್ಕೆ ಶಕ್ತಿ ಕೊಡ್ಲಿಕ್ಕೆ ತಾಕತ್ತಿಲ್ಲ ಅಂತ ಅಂದಿಲ್ಲ, ಬೇಕಾ?
ಅಲ್ಲ, ಅದನ್ನ ಹೇಳಿದಾರೆ ಯಾರು?
ಇದು ನನ್ನ ಮೂಲಭೂತವಾದಂತ ಪ್ರಶ್ನೆ. ಈ ಮುಖ್ಯಮಂತ್ರಿ, ಈ ಸರ್ಕಾರ ಬೇಕಾ ಅಂತ ಹೇಳಿ.
ನೀವೇ ಪ್ರಶ್ನೆ ಮಾಡ್ಕೊಂತೀರಿ, ಹೇಳ್ತಾರೆ ಹೇಳ್ತಾರೆ.
ಹಾಗಾಗಿ ಆ ಕುಟುಂಬಕ್ಕೆ ನ್ಯಾಯ ಕೊಡುವಂತ ಮುಖ್ಯಮಂತ್ರಿಗಳು ಆ ರೀತಿಯ ಮಾತುಗಳನ್ನು ಆಡ್ಬೇಕು ಅಂತ ನಾನು ವಿನಂತಿ ಮಾಡ್ತೇನೆ. ಇಲ್ಲ ಅಂತ ಹೇಳಿದ್ರೆ ನಾನು ಇನ್ನೇನ್ ಮಾಡ್ಲಿ? ನಾನ್ ಕೊಡ್ಬೇಕಾ ಅವ್ರು ಕೊಡ್ಬೇಕಾ? ಏನ್ ತೀರ್ಮಾನ ಮಾಡ್ಬಿಡಿ.
ಅಲ್ಲ, ಮಾತಾಡುವಾಗ ಅವ್ರು ಹೇಳ್ತಾರೆ, ತಾವು ಕುತ್ಕೊಳ್ಳಿ ಸಾಕು ಹೇಳಿದಿರಲ್ಲ.
ನಾನ್ ಕೊಡ್ಬೇಕಾ ಮುಖ್ಯಮಂತ್ರಿಗಳು ಕೊಡ್ಬೇಕಾ?
ಅಲ್ಲ ಆಯ್ತು
ತೀರ್ಮಾನ ನೀವು ಮಾಡಿ.
ಸನ್ಮಾನ್ಯ ಅಧ್ಯಕ್ಷರೇ, ಏನ್ರಿ ಇದು?
ಹೇಳಿದಾರ್ರಿ,
ಅಲ್ಲ, ಏನಿದು
ನ್ಯಾಯ ಕೊಡಿ ಮಾನ್ಯ ಅಧ್ಯಕ್ಷರೇ, ನ್ಯಾಯ
ಅದು ಮೂರ್ ಸಲ ಹೇಳಿದಾರೆ.
ಸರ್?
ಕೊಡಿ, ನ್ಯಾಯ ಕೊಡಿ.
ಸರ್ಕಾರಕ್ಕೆ ಒಂದ್ ನಿಮಿಷ ಸಭಾಧ್ಯಕ್ಷರೇ,
ಆ ಹತ್ಯೆಗೆ
ಅದೇ ವಿಚಾರವನ್ನ
ಅಲ್ಲ, ಸರ್ಕಾರಕ್ಕೆ
ಆ ಹತ್ಯೆಗೆ
ಮೂರ್ ಸಲ ಹೇಳಿದ್ರು.
ಒತ್ತಡ ತರ್ರಿ, ಮನವಿ ಮಾಡ್ರಿ.
ನ್ಯಾಯ ಕೊಡಿ ಅಂತ ವಿನಂತಿನ ನಾನು ಮಾಡ್ತೇನೆ.
ಅಲ್ಲ, ಸರ್ಕಾರಕ್ಕೆ ಒತ್ತಡ ತರ್ರಿ, ಮನವಿ ಮಾಡ್ತಕ್ಕಂಥ ಸಹಜ ಇದೆ.
ಆಯ್ತು, ಯಾರು
ನೀವು ಕೊಡ್ತೀರಾ, ನಾನ್ ಕೊಡ್ಬೇಕಾ? ನೀವು ಕೊಡಿದ್ರೆ ಸರ್ಕಾರ ಇರ್ಬೇಕಾ? ಇಂಥ ಮುಖ್ಯಮಂತ್ರಿ ಬೇಕಾ? ಇದೇನ್ ಸರ್ ಮತ್ತೆ
ಹಣ ನೀನೇ ಕೊಡಪ್ಪ,
ಇಲ್ಲ ಇಲ್ಲ ಇಲ್ಲ
ಕಾಳಜಿಯಿಂದ ಒತ್ತಡ ಹಾಕಿದ್ದಾರೆ,
ನೀನೇ
ಒತ್ತಡ ಸರ್? ಲಿಸನ್ ಟು ಮಿ ಸರ್.
ಸಹಜ. ಅವ್ರ ಅವರ ಮತದಾರ
ಆಗ್ಲಿ ಸರ್, ಮತದಾರರು ಕೂಡ ಏನಂದ್ರೆ, ಅಲ್ಲ, ಮತ್ತೆ ಇಪ್ಪತ್ತೈದು ಲಕ್ಷ ಕೊಡ್ರಿ, ಐವತ್ತು ಲಕ್ಷ ಕೊಡ್ರಿ ಸರ್, ಅದು
ಹೋಲಿ
ಸರ್, ಕರಿಯಮ್ಮ
ಹೇಳ್ತಾರೆ ಸರ್.
ಕೇಳಿ ಸರ್, ತೊಂದ್ರೆ ಇಲ್ಲ.
ಕರಿಯಮ್ಮ ಮಾತಾಡಮ್ಮ,
ಎಟ್ ಕೊಡ್ತೀಯಪ್ಪ,
ಅಲ್ಲ, it's not right
ಮುಖ್ಯಮಂತ್ರಿಗಳು ಹೇಳಿ.
ಎಟ್ ಕೊಡ್ತೀರಾ ಹೇಳ್ರಿ.
ಕರಿಯಮ್ಮ ಮಾತಾಡು.
ಇಪ್ಪತ್ತೈದು ಆಗಲ್ಲ, ಐದು ಲಕ್ಷ ಕೊಡ್ತೀನಿ ಕೊಡು.
ನೂರ ಎಂಬತ್ತೇಳು ಕೋಟಿ ಉಳಿಸಿದ್ದಾರೆ
ಇಷ್ಟು ದಿವಸ ಬೇಕಾ?
ಅಲ್ಲೇ ಕುಳಿತ್ಕೊಳ್ರಿ.
ಇಷ್ಟು ದಿನ ಆದ್ರೂ ಕೊಟ್ಟಿಲ್ಲ,
ಸಂತೋಷ್ ಲಾಡ್ ಅವರು. ನೂರ
ಬೆಲ್ಲದವ್ರೆ,
ಇಷ್ಟು ದಿನ ಆದ್ರೂ ಪರಿಹಾರ ಕೊಟ್ಟಿಲ್ಲ.
ಎಂಬತ್ತೇಳು ಕೋಟಿ ರೂಪಾಯಿ ಉಳಿಸಿದ್ದಾರೆ.
ಬೆಲ್ಲದವ್ರು
ಕೊಡಪ್ಪ ಅಣ್ಣ, ನೀನ್ ಕೊಡು.
ನೂರ ಎಂಬತ್ತೇಳು ಕೋಟಿ ಸರ್ಕಾರಕ್ಕೆ ಉಳಿಸಿದ್ದಾರೆ.
ಕೂತ್ಕೊಳ್ರಿ.
ಸನ್ಮಾನ್ಯ ಅಧ್ಯಕ್ಷರೇ,
ಅಲ್ರಿ, ಕೂತ್ಕೊಳ್ರಿ ಕೂತ್ಕೊಳ್ರಿ.
ಇಷ್ಟು ದಿನ ಆಯ್ತು, ಒಂದೂವರೆ ತಿಂಗಳಾಯ್ತಲ್ರಿ,
we welcome him to the way is
ಆಯ್ತು, ತಾವು
ಕೊಟ್ರ?
asking is wrong.
ಮಾತಾಡಿದಿರಿ, ಕುತ್ಕೊಳ್ರಿ. ಅವ್ರು ಮಾತಾಡ್ಲಿ ಈಗ
ಏನ್ ಅರ್ಥ?
ಏನ್ ತಪ್ಪೇನೈತಿ?
ನಮ್ಮನೆ ಹತ್ರ
ಅಲ್ಲ, ಕೇಳೋರ್ ಒಂದ್ ರೀತಿ
ಮಾತಾಡಮ್ಮ.
ಬರ್ತಾರ್ರಿ.
ತಪ್ಪೇನಿದೆ ಅಂತಂದ್ರೆ ಏನರ್ಥ?
ಇಲ್ಲ, ನಾನು ಈಗ ನಾನು ಎಸ್ ಟಿ ಮಹಿಳೆ ಒಬ್ಬಾಕೆ ಇದ್ದೀನಿ.
ಆ ನೀವು ಕೊಟ್ಬಿಡ್ರಿ, ನೀವು ಕೇಂದ್ರದ ಕೊಡ್ರಿ, ಯಾರು ಕೊಡ್ತಿದ್ರ?
ಬ್ಯಾಡ ನೀನು ಕೊಡ್ಬೇಡ.
ಆ
ನೀವು ಕೊಡ್ರಿ, ಹಂಗ ಮಾತಾಡ್ತಾರ ಯಾರನ್ನ?
ನಿಮಗೆ ಯಾಕಪ್ಪ ನೋವು?
ನೀವು ಕೋವಿಡ್ ಸತ್ತಾಗ ಯಾರಿಗೆ ರೊಕ್ಕ ಕೊಟ್ಟಿರಾ? ಕೋವಿಡ್ ಸಂದರ್ಭ ಸತ್ತಾಗ ರೊಕ್ಕ ಕೊಟ್ಟಿರಾ? ಸುಮ್ಮನೆ ಏನ್ ಮಾತಾಡ್ತೀರಿ?
ನೀವು
ಸುಮ್ಮನೆ ಕೋವಿಡ್ ಸತ್ತಾಗ ಒಂದ್ ರೂಪಾಯಿ ಕೊಟ್ಟಿಲ್ಲ. ಕೋವಿಡ್ ಸತ್ತಾಗ ಕೋಟಿಗಳು ಆಕ್ಸಿಜನ್ ಕೊಟ್ಟಿಲ್ಲ.
ಇದಕ್ಕೆ ನಮಗೆ
ಸುಮ್ಮನೆ ಕುತ್ಕೊಳ್ರಿ. ಮಾತಾಡ್ತೀರಿ ಸುಮ್ಮನೆ.
ಇದಕ್ಕೆ ನ್ಯಾಯ ಕೊಡೋದು ನೀವು ಸಗಣಿ ತಿಂದಿಲ್ಲ ಅಂತ ಕೇಳಿದ್ರೆ ನೀನು ಸಗಣಿ ತಿನ್ಬೇಡ.
ಮೈನಿಂಗ್ ದಲ್ಲಿ ಏನ್ ಮಾಡಿರಿ ಗೊತ್ತೈತಿ?
ಆಯ್ತು ಕರಮ್ಮ, ಈಗ
ಯಾಕಪ್ಪ ಕೊಟ್ಟಿಲ್ಲ?
ಸನ್ಮಾನ್ಯ ಅಧ್ಯಕ್ಷರೇ,
ಮನೆ ಯಾಕೆ ಕೊಟ್ಟಿಲ್ಲ?
ನೀವು It's a, there is a provision.
ಕೊಟ್ಟಿಲ್ಲ?
In this there is no provision. Only a discretionary power. It is a discretionary power of C M. In COVID it is a provision.
ಆಯ್ತು, ಕೂತ್ಕೊಳ್ಳಿ, ಹೇಳಿದ ವಿಚಾರ ಹೇಳಿದ್ರೆ ಮತ್ತೆ ಮತ್ತೆ ಮಾತಾಡ್ತೀರಿ.
ಕುಟುಂಬಕ್ಕೆ ಕೊಡ್ತಾರೆ.
ಆಯ್ತು, ಕೂತ್ಕೊಳ್ಳಿ.
ನಮ್ಮ ಶಿವಮೊಗ್ಗ ನಗರದ ಮತದಾರನಿಗೆ ಕೊಡೋದಿಲ್ಲ.
ಆಯ್ತು, ರವಿ ಸತೀಶ್ ರೆಡ್ಡಿ ಕೂತ್ಕೊಳ್ಳಿ. ಕರಮ ಮಾತಾಡಿ. ಕರಮ ತಾವು ಫಸ್ಟ್ ಟೈಮ್ ಆಗಿದ್ದೀರಿ.
ಸನ್ಮಾನ್ಯ ಅಧ್ಯಕ್ಷರೇ,
ಯಾಕೆ ನೀವು ಮಾತಾಡಿ? ಮಂತ್ರಿಗಳು ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ನಮ್ಮ ಶಿವಮೊಗ್ಗಕ್ಕೆ ಕೊಡಕ್ಕಾಗಲ್ವಾ?
ಆಯ್ತು, ತಾವು ಮಾತಾಡಿದ್ರಿ.
ಕೊಡಿಸಿ ಅಧ್ಯಕ್ಷರಂತ ವಿನಂತಿ ಮಾಡ್ತೇನೆ.
ವಯನಾಡಿ ವಯನಾಡಿಗೆ ಹಣ ಕೊಡ್ತಾರಲ್ಲ.
ಆಯ್ತು, ಕೊಡ್ತಾರೆ ಕೊಡ್ತಾರೆ ನೋಡಿ. ಈಗ ಕರಮರವ್ರೆ, ಕರಮರವ್ರೆ, ಅಮ್ಮ ಒಂದ್ ನಿಮಿಷ ನೀವು ಮಾತಾಡಿ.
ಸನ್ಮಾನ್ಯ ಅಧ್ಯಕ್ಷರೇ,
ನಾನು ನೀವು ಫಸ್ಟ್ ಟೈಮ್ ಆಗಿದ್ದೀರ ಅದಕ್ಕೆ ಹೇಳುವಂಥದ್ದು. ನೀವು ಸಿಕ್ಸ್ಟೀನ್ ಅಲ್ಲಿ ಮಾತಾಡ್ಲಿಕ್ಕೆ ಇದ್ದೀ, ನಿಮ್ಮ ಮುಖಾಂತರ ಮುಖಾಂತರ ನಾವು ಬರ ಇಲ್ಲ, ನಿಮ್ಮ ಚೀಟಿಲಿ ಬರ್ಲಿಲ್ಲ. ಎಂಬ ಎರಡು ಮೂರೇ ನನ್ನದು ಇದ್ದೇ ಇಲ್ಲ ಇಲ್ಲಿ.
ಇಲ್ಲ ಅಧ್ಯಕ್ಷರೇ,
ನೀವು ಕೊಟ್ಟ ಸೈನ್ ಮಾಡಿ ಕೊಟ್ಟದ್ದು
ಸಹಿ ಮಾಡಿ ಕೊಟ್ಟಿನಿ ಅಧ್ಯಕ್ಷ.
ಇವತ್ತ ಗೊತ್ತಿಲ್ಲ, ಮೊನ್ನೆ ನೀವು ಕೊಡುವಾಗ ಮೂರೇ ಸ- ಆಯ್ತು, ಇವತ್ತು ಮಾತಾಡಿ. ಇನ್ನು ಮುಂದಕ್ಕೆ ಮಾಡುವಾಗ ನೀವು
ಸರಿ ಅಧ್ಯಕ್ಷರೇ, ನಾನು ಜಾಸ್ತಿ ಸಮಯ ತಗೊಳ್ಳೋದಿಲ್ಲ ಅಧ್ಯಕ್ಷರೇ.
ಆಯ್ತು, ಮಾತಾಡಿ.
ಆ, ನಿರಂತರವಾಗಿ ಎರಡ್ ಮೂರು ದಿನದಿಂದ ಸದನದಲ್ಲಿ ಮಹರ್ಷಿ ವಾಲ್ಮೀಕಿ.